ಇಷ್ಟು ಬೆಳೆಯಕ್ಕೆ ಏನು ಕಾರಣ?
ಏನಂದ್ರೆ ಅಣ್ಣ, ನಾನು ಕಷ್ಟದಲ್ಲಿ ದುಡ್ದೀನಿ. ದುಡಿಬೇಕಾದ್ರೆ ನನಗೆ ಏನೈತೆ ಅನ್ನೋದು ನನಗೆ ಅಪ್ಪಿದ್ರೆ ಮತ್ತೊಂದು ಮದುವೆ ಮಾಡ್ಕೊಂಡು ಹೋಗ್ಯಾರ ಅಣ್ಣ. ನಾ ಸಣ್ಣಾಗಿರ್ತನೂ ಬೆಳೆದ ಹೊರಗೆ.
ಹಾಂ ಹಾಂ ಹಾಂ
ನಾ ಎಲ್ಲೋ ದೇವ್ರ ಗುಡಿಯಾಗಿ ಬೆಳೆದು ಏನೋ ಆಗಿ ಏನೂ ಇಲ್ಲ, ನಾವು ನೀನು ಜೀರೋ ಆಗ್ಯಾನ ಹನುಮಂತ, ಏನೂ ಇಲ್ಲಪ್ಪ ಇವ್ ಸಾಯ್ಬೇಕು ಅಂಥವ್ ಬದುಕೇನು ಹೊಳ್ಳಿ ಬದುಕಿ ತೋರಿಸ್ಬೇಕು ಅನ್ನೋದು ಏನಂತನೂ ತೋರ್ಸಾತೀನಿ, ತೋರಿಸ್ತೀನಿ, ಇನ್ನು ಮುಂದಾದ್ರೂ ತೋರಿಸ್ತೀನಿ.
ಹಾಂ ಹಾಂ. ಹನುಮಂತನ, 2 ವರ್ಷದಿಂದ ನಿಮ್ಮ ಸಂಬಳ ಎಷ್ಟು?
ಹಾಂ ಹೇಳಿ ಅಣ್ಣ. ನಾನು ಫಸ್ಟ್ 500ಕ್ಕೆ ದುಡಿತಿದ್ನಿ ನಿನಗೆ.
500 ಒಂದು ದಿನಕ್ಕೆ.
ಹಾಂ, ಒಂದು ದಿನಕ್ಕೆ.
ಅದು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಿದ್ರಿ?
ಏನಣ್ಣ 16-17 ಸಾವಿರ ಆದ್ರೆ ಆಗಲ್ಲ, ಅದು ಏನು ಗೀಟ್ತಿರ್ಕಿಲ್ಲ ಅದು.
16 17. 2 ವರ್ಷ ಆದ ನಂತರ ಇವಾಗ ನಿಮ್ಮ ಒಂದು ದಿನದ ಸಂಬಳ ಎಷ್ಟೈತಿ?
ಈಗ ದಿನದ ಸಂಬಳ ಅಣ್ಣ ಹೇಳ್ಬೇಕಂದ್ರೆ ಟೋಟಲ್ ನಮ್ಮ ಮನೆಯವ್ರ ಖರ್ಚು ಇದೇನೈತಲ್ಲ.
ಹನುಮಂತನ, ನಿಮ್ಮ ಒಂದು ಪರಿಚಯ ಹೇಳ್ರಲ್ಲ.
ಪರಿಚಯ ಅಣ್ಣ, ನಾನು ಇರೋದು ಕಬ್ಬೂರು, ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲಾ.
ಹಾಂ,
ಇವರು ಕಬ್ಬೂರೊಳಗೆ ಬಾಗೇವಾಡಿ ರೋಡ್ ಅಣ್ಣ, ಹನುಮಾನ್ ನಗರ, ಇಲ್ಲಿ ನಾವು ಇರ್ತೀವಿ.
ಇಲ್ಲಿ ಇರ್ತೀರಿ.
ಹ್ಞೂ.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ್ ಶಿವಾನಂದ್ ಪಾಟೀಲ್.
ಹನುಮಂತ ಶಿವಾನಂದ ಪಾಟೀಲ್.
ಪಾಟೀಲ್.
ಕಬ್ಬುರ್ಕ್ ಬಂದ ಹನುಮಂತ ಶಿವಾನಂದ ಪಾಟೀಲ್ ಟಗರ್ ಮರಿ ಸಾಕ್ಯಾರಲ್ಲ ಅಂದ್ರೆ?
ಪಾಟೀಲ್. ಹಾಂ, ಯಾರು ಬೇಕಾದ್ರೆ ಹೇಳ್ತಾರೆ. ಹನುಮಾನ್ ನಗರ, ಜೈನ್ ನಗರ ಅಂತ ಬೋರ್ಡ್ ಇದೆ, ಬಾಗೇವಾಡಿ ರೋಡ್, ಮೇನ್ ರೋಡ್.
ಹಾಂ ಹಾಂ ಹಾಂ.
ಆ ರೋಡ್ ಹತ್ರ ಕೇಳ್ರೆ ಯಾರು ಬೇಕಾದ್ರೆ ಹೇಳ್ತಾರೆ.
ಓಕೆ ಸರ್, ನಮಸ್ಕಾರ ಹನುಮಂತಣ್ಣ.
ನಮಸ್ಕಾರ ರೀ ಹನುಮಂತನ, ಆರಾಮ್ ನೋಡ್ರಿ.
ಆರಾಮ್ ರೀ? ಹೆಂಗೆ ನಡೆದತ್ರಿ ನಿಮ್ಮ ಲೈಫ್ ಇವಾಗ?
ಏನು ನಡತ್ರಿ ಅಣ್ಣ, ಎಲ್ಲ ಚಲೋ ಐತ್ರಿ ಅಣ್ಣ.
ಹಾಂ
ಮೊದಲೆಲ್ಲ ಭಾಳ ಕಷ್ಟಕ್ಕೆ ಬಿದ್ದಿದ್ವಿ ರೀ.
ಹ್ಞೂ
ಏನಂದ್ರೆ ಒಂದು ಕಡೆ ನಾವು ಎಲ್ಲ ಭಾಳ ತೊಂದರೆ ಆಗಿದ್ದು ದಕ್ಕೊಂಡ ಬಂದು ಸಣ್ಣಂಗಿ ದಗದಕ್ಕೆ ಮೊದಲು ಗಾರೆ ಕೆಲಸ ಅವು ಚಿಕ್ಕೋಡಿ ಸರ್ಕಲ್ ತೆಗ್ದ ಮಾಡ್ತೀನಿ ರೀ.
ಹಾಂ ಹ್ಞೂ ಹ್ಞೂ
ಅಲ್ಲಿಗೆ ಹೋಗ್ಕೋತಂಗೆ ದೋಸ್ತ್ ಕೂಡ ಒಂದು ಎರಡು ಮರಿ ತಂದು ಆಮ್ಯಾಗ ಮತ್ತೆ ಇಷ್ಟು ನೋಡಿ ಮತ್ತೆ ಲಾಸ್ಟ್ ಒಂದು ಸಾಲ ಒಂದು ಸ್ವಲ್ಪ ಮಾಡಿ ಇದೆಲ್ಲ ಚಾರನೇ ಪಲ್ಯ ಹೊಲ ಮಾಡೀನಿ ರೀ ಇಲ್ಲಿ 2.5 ಎಕರೆ.
ಹ್ಞೂ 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 ಹ್ಞೂ.
ಇದೆಲ್ಲ ಸಾವ್ಕಾರ್ಗಳು ಬಡ್ದು ಕೊಟ್ಟಾರ್ರಿ. ಬಡ್ದು ಕೊಟ್ರು ಇಲ್ಲಿ ಏನು ಮಾಡ್ಕೊಂಡ್ರಿ ಮತ್ತೊಂದು 5 ಲಕ್ಷ ಸಾಲ ಮಾಡೀನಿ ರೀ.
ಯಾವಾಗ?
ಇದು ಅಲ್ಲಿಂದ ನಾವು ಒಂದು ಕಡೆ ಬೇರೆ ಕಡೆ ಇದ್ದೀನಿ ರೀ, ನಮ್ಮ ಕಾಕಾರಲ್ಲಿ.
ಹಾಂ ಹಾಂ.
ಅಲ್ಲಿಂದ ಬಂದ್ಕೊಂಡು ನನ್ನ ತಕ್ಕ ಏನೂ ಇದ್ರಿಕಿಲ್ಲ, ಅಮೌಂಟೇ ಇದ್ರಿಕಿಲ್ಲ ನನ್ನ ಹತ್ರ ರೀ.
ಖಾಲಿ ಕೈಲಿ ಬಂದ್ರಿ.
ಖಾಲಿ ಕೈಲೇ ಇದು ಅಂದ್ರೆ ಏನೋ ದಿನ ತೆಗೆದುಕೋಬೇಕು, ತಿನ್ನಬೇಕು.
ಹ್ಞೂ. ಏನು ಕೆಲಸ ಮಾಡ್ತಿದ್ರಿ ನೀವು ಅವಾಗ?
ಈ ಚಿಕ್ಕೋಡಿ ದಗದ ಗಟ್ರ ಕೆಲಸ, ಕಾಂಕ್ರೀಟ್ ಒಗೆಯೋದು, ಈ 400-500 ಭಾಳ ಆದ್ರೆ.
ಹಾಂ. ಎಷ್ಟು ಪಗಾರ ಕೊಡ್ತಿದ್ದೀರ? ಎಷ್ಟು ವರ್ಷದಿಂದ ಇದು?
ಇದು 2 ವರ್ಷದಿಂದ.
2 ವರ್ಷದಿಂದ.
2 ವರ್ಷದಿಂದ ಅಲ್ಲಿ ಬಂದು ಮಾಡಿ ಎಲ್ಲ ಮಾಡಿ ಅಂದ್ರೆ ಏನಾಯ್ತು, ಒಟ್ಟು ಸಾಲ ಹೊತ್ತಾಯ್ತು ಅಮೌಂಟ್ ಯಾವುದಾದ್ರು ಹುಡುಗರು ಸಾಲಿ ಫೀಸ್ ಆಗಲಿ.
ಹಾಂ ಹಾಂ.
ನಮ್ಮ ಈ 2 ಮಕ್ಕಳು, 2 ಮಕ್ಕಳು ರೀ.
ಎಷ್ಟು ಮಕ್ಳು ಅದಾರ ನಿಮ್ಗೆ? 2 ಮಕ್ಳು ಅದಾರ. ಹಾಂ
ಏನೋ ಸಾಲ ಹೊತ್ತಾಯ್ತು, ವಿಚಾರ ಮಾಡಿ ಇದು ಹಿಂಗೆ ಕೂತ್ರೆ ಕೆಲಸ ಆಗೋದಿಲ್ಲ.
ಹಾಂ ಹಾಂ ಹಾಂ.
ಮತ್ತು ನೈಟ್ ಚೇರಾ ಟಂಗಿ ಇಳ್ಸಕ್ಕೆ ಹೋಗವ್ರಿ, ಕೆಂಪು ಟಂಗಿ ಟ್ರಕ್ನ ನೈಟ್ ಅಲ್ಲಿ ಹೋಗವ್.
ಚರಟಂಗಿ ಕೆಂಪಗಲ್ಲ. ಹಾಂ ಹಾಂ.
ಅವರು 3 ರೂಪಾಯಿಗೆ ಒಂದು ಕಲ್ಲು ಕೊಡ್ತಾರೆ ಇಳ್ಸಾಕಣ.
ಹ್ಞೂ ಹ್ಞೂ
ಅದನ್ನೆಲ್ಲ ಇಳಿಸಿ ಮಾಡಿ ಸಣ್ಣಗೆ ಮಾಡಿ ಒಂದು 5 ಲಕ್ಷ ಸಾಲ ಮಾಡೀನಿ. ಸಾಲ ಮಾಡಿ ಬ್ಯಾಚ್ ಮರಿ ಒಂದು 50 ಹಾಕಿದ್ವಿ, ಕುರ್ಬಾನಿ ಮರಿ ಹಾಕಿದ್ವಿ ರೀ.
ಹ್ಞೂ ಹ್ಞೂ
ಆ ಸಲ ಕುರ್ಬಾನಿ ಮರಿ ಹಾಕಿದ್ವಿ ರೀ. ಕುರ್ಬಾನಿ ಮರಿದಂತೂ ಚಲೋ ಆಯ್ತು ರೀ, ಮತ್ತು ಬ್ಯಾಚ್ ಮರಿದಂತೂ ಚಲೋ ಆಯ್ತು.
ಹ್ಞೂ ಹ್ಞೂ
ನಮಗೆ ಖರ್ಚು ತೆಗೆದ ಎವ್ರೇಜ್ ಒಂದು ಮರಿಗೆ ತಿಂಗಳ 1,000 ಅಂತೂ ಮಿನಿಮಮ್ ಉಳಿತೈತಿ.
ಹ್ಞೂ ಹ್ಞೂ ಹ್ಞೂ
1,000 ಒಟ್ಟೆ ಎಲ್ಲ ಖರ್ಚು ತೆಗದ್ರಿ.
ಯಾವ ಮರಿ ಒಳಗೆ ರೀ?
ಬ್ಯಾಚಿನ ಮರಿ ಒಳಗೆ ಉಳ್ತೈತ್ರಿ. ಕುರ್ಬಾನಿ ಮರಿ ಒಳಗೆ ನಮ್ಮ ಮರಿ ಹಿಂಬಾಲ್ ಒಟ್ಟು ಒಂದು 17-16 ಸಾವಿರ ಉಳಿತೈತಿ.
17ರಿಂದ 16 ಸಾವಿರ.
ಹಾಂ.
ಈ ಬ್ಯಾಚ್ ಬಕ್ರೀದ್?
ಬಕ್ರಿ.
ಕುರ್ಬಾನಿ ಮರಿ.
ಹಾಂ, ಒಂದಿಟ್ಟು ರೇಟ್ ಜಾಸ್ತಿ ಐತೆ, 20,000 ತನಕ ಉಳಿತೈತಿ ಒಂದು ಮರಿ.
ಹಾಂ ಹಾಂ ಇವಾಗ ನೀವು ರೀಸೆಂಟಾಗಿ ಏನು ಕೆಲಸ ಮಾಡತ್ತೀರಿ?
ಈಗ ನಂದನ ಫೀಡಿನ ದಂಧೆ ಐತಿ.
ಫೀಡ್?
ಫೀಡ್.
Feed ಅಂದ್ರೆ ಯಾವ
ನಮ್ಮಲ್ಲೇ ತಯಾರು ಮಾಡ್ತೀನಿ ಮರಿಗೆ, ಸಣ್ಣ ಮರಿಗೆ.
ಹಾಂ ಹಾಂ
ಆ ಮರಿಗಳಿಗೆ, ಈ ಮರಿಗೆಲ್ಲ.
ಈ ಮರಿಗಲ್ಲ.
ಆ ಮರಿಗಳಿಗೆ ನಂದೇ ಆದಂಥ ನನ್ನ ಮನೇಲಿ ಗಿರಣಿಯಲ್ಲಿ ನಾ ಏನೇನು ಮಿಕ್ಸ್ ಮಾಡ್ಬೇಕು ಮಾಡಿ ರೈತರಿಗೆ ಕೊಡೋದು, ಎಲ್ಲ ಫಾರ್ಮರ್ಸ್ ಕೊಡೋದು.
ಹಾಂ ಹಾಂ
ನನ್ನ ಮರಿಗೆ ಮೊದಲು ನನ್ನ ಮರಿ ರಿಸಲ್ಟ್ ತೆಗಿಯೋದು. ಆ ರಿಸಲ್ಟ್ ತೆಗೆದ ನಂತರ ಮಂದಿ ಕೊಡೋದು.
ನೀವೇ ರೆಡಿ ಮಾಡ್ಕೊಂಡು?
ನಾವೇ ರೆಡಿ ಮಾಡ್ಕೊಳ್ಳೋದು. ಅಂದ್ರೆ ನಮ್ಗೆ ಏನು ಹಾಕಬೇಕು, ಏನು ಬಿಡಬೇಕು ನಮ್ಮ ಮರಿಗೆ ನಾವು ತಯಾರು ಮಾಡ್ಕೊಂಡೆ ಮಂದಿ ಕೊಡೋದು.
ಮಂದಿ ಕೊಟ್ರಿ.
ಹಾಂ, ಮೊದಲು ನಮ್ಮ ಮರಿಗಳಿಗೆ ಒಂದು ತಿಂಗಳು 2 ತಿಂಗಳು ಮೈಸು ಹಾಕಿ ರಿಸಲ್ಟ್ ತಕೊಂಡು ಆಮೇಲೆ ಕೊಡು.
ಹ್ಞೂ ಹ್ಞೂ
ಒಂದೊಂದು ಬ್ಯಾಚಿನಾಗ ನಮ್ಮ 38 ಮರಿ ಒಳಗೆ ರೀ, ಎರಡು ಟೋಟಲ್ ರೀ 38 ಮರಿ ಹಾಕಿನಿ ರೀ. ಹೋದ ಬ್ಯಾಚ್ ಅಚ್ಚ ಕಡೆ ಬ್ಯಾಚ್ ರೀ.
ಹ್ಞೂ
38 ಮರಿ ಒಳಗೆ ರೀ 6,750ರಂಗೆ ಮರಿ ತಂದೀನಿ ರೀ. ಮರಿ ತಂದು 2 ತಿಂಗಳು 7 ದಿನ ರೀ, 35 ಮರಿ 11,350ರಂಗೆ ಮರ್ಯಾವ್ರಿ.
ಹ್ಞೂ
ಎರಡು ಮರಿ 17,000ಕ್ಕೆ ಜೋಡಿ ಮರ್ಯಾವ. ಈ ಮಾರಿದ ನಂತರ 2.5 ಲಕ್ಷ ಆಯ್ತು ರೀ ಅದು ಗಂಟ. ಮರಿ ಗಂಟೆ ತೆಗೆದ 60,000 ರೂಪಾಯಿ ಫೀಡ್ ತಿನ್ಸಿನ್ರಿ ಅವಕ್ಕೆ ಮರಿಗಳಿಗೆ, ನಮ್ಮ ಮನೇಲಿ ತಯಾರು ಮಾಡಿದ್ದು.
ಹ್ಞೂ ಹ್ಞೂ
60,000 ರೂಪಾಯಿ ತಿನ್ನಿಸಿ ಲಾಭ ತೆಗೆದು ಹೊಟ್ಟಿಂದಷ್ಟು ಬಿಟ್ಟು ಟೋಟಲ್ 1,04,250 ರೂಪಾಯಿ ಉಳ್ದೈತ್ರಿ ನಮ್ಗೆ.
ಎಷ್ಟು ತಿಂಗಳದಾಗ ರೀ?
2 ತಿಂಗಳು 7 ದಿನದಾಗ.
2 ತಿಂಗಳು 7 ದಿನದಾಗ.
ಹ್ಞೂ.
ಹಾಂ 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 ಬರೀ 37 ಮರಿ ಒಳಗೆ?
ಹಾಂ, 37 ಮರಿ ಒಳಗೆ.
ಬಾ ಬಾ.
ನಮ್ದು ಇಲ್ಲ ಅಂದ್ರೆ ಇದು ನಮ್ದು ಏನಲ್ರಿ, ಇದು ಎಲ್ಲ ನಾ ಮಾಡಿ ಕೊಡೋದಷ್ಟೇ, ನಮ್ಮ ಮನ್ಯಾನ ಹೆಣ್ಮಕ್ಳು ಮಾಡ್ತಾರೆ.
ಇದು ಎಲ್ಲ ರೀ?
ಹಾಂ, ಇದೆಲ್ಲ.
ಹಂಗಂದ್ರೆ ಅಲ್ಲಿಗೆ ನಿಮ್ಮ ಹೆಣ್ಮಕ್ಳು 1 ಲಕ್ಷ ರೂಪಾಯಿ ದುಡ್ದಂಗೆ ಆತ.
1 ಲಕ್ಷಕ್ಕೆ ಜಾಸ್ತಿ ಆಗ್ತಾನೆ.
ಹ್ಞೂ ರೀ.
ಹಾಂ, ನಂದೇನೂ ಇಲ್ಲ. ನಾ ಬೆಳಗ್ಗೆ ಒಂದು ಸ್ವಲ್ಪ ಇದ್ರೆ ಮರಿಗಳು ನೋಡ್ಕೊಳ್ಳೋದು, ಮಾಡಿ ಹಿಂಗೆ ಮಾಡ್ರಿ ಹಿಂಗೆ ಅಂತ ಹೇಳೋದು. ನಂದು ಹೊಟ್ಟಿನ ದಂಧೆ ಆಯ್ತು. ತೊಗರಿ ಹೊಟ್ಟು ಕೊಡ್ತೀನಿ, ಶೇಂಗಾ ಹೊಟ್ಟು ಕೊಡ್ತೀನಿ, ಕಡಲೆ ಹೊಟ್ಟು, ಜೋಳದ ಮುಂದಿನ ಗೋಣಿ, ಫೀಡಿಂದ ನಂದೇ.
ಹ್ಞೂ ಹ್ಞೂ ಎಲ್ಲೆಲ್ಲಿಂದ ಎಲ್ಲಿ ಮಟ್ಟ ಕಳಿಸ್ತೀರಿ ನೀವು?
ನಾನು ಹೊರಗಿರ್ತೀನಿ. ನಂದು ಗುಲ್ಬರ್ಗ ಒಂದು ಹಾವೇರಿ, ಶಿಗ್ಗಾಂವ್ ಕಡೆ, ಆ ಕಡೆ ನಿಮ್ಮ ಸೈಡ್ ಗದಗ ಸೈಡ್, ಆ ಕಡೆ ಎಲ್ಲ ಕಳಿಸ್ತೇನೆ ರೀ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ನಾಗರಮುನ್ನೋಳಿ ಏರಿಯಾ ಆಗಲಿ, ಕಬೂರ್ ಏರಿಯಾ, ರಾಯಬಾಗ, ಈ ಕಡೆ ಎಲ್ಲ ಇದು ನಾವು ಕೊಡ್ತೇವೆ ರೀ.
ಈಗೆಲ್ಲ ನೀವು ಹೊಟ್ಟು ಸಪ್ಲೈ ಮಾಡ್ತಾರೆ?
ಹಾಂ, ಹೊಟ್ಟು ಸಪ್ಲೈ.
ಫೀಡಿಂದ ಯಾವ ಥರ ನಡೆಯುತ್ತೆ ನಿಮ್ದು?
ಫೀಡಿನ ಚಲೋ ಆಗತ್ತೆ. ವಾರ ಇಲ್ಲ ಅಂದ್ರೂ ಒಂದು 100 ಚೀಲ ಮೇಲೆ ಹೊಂಟೈತ್ರಿ.
ಒಂದು 100 ಚೀಲ?
ಒಂದು 100 ಚೀಲ ವಾರ.
ಹಾಂ, ಅದೆಲ್ಲೆಲ್ಲಿ ಸಪ್ಲೈ ಆಗುತ್ತೆ ರೀ?
ಇಲ್ಲೇ ಎಲ್ಲ ಲೋಕಲ್ ಮರಿ ಫಾರ್ಮರ್ಸ್ದವ್ರು ಬಂದು ಒಯ್ತಾರೆ.
ಇಲ್ಲೇ ಲೋಕಲ್?
ಹಾಂ, ಲೋಕಲ್ದವ್ರು ಒಯ್ತಾರು, ದೂರಿಂದ ಬದಾಮಿ ತನೂ ಒಯ್ಯತ್ತಾರ.
ಹಾಂ, ಅವರೆಲ್ಲ ಹೆಂಗೆ ಒಯ್ತಾರೆ ರೀ?
ಅವ್ರು ಬದಾಮಿ ಅವ್ರ ರಿಸಲ್ಟ್ ನೋಡ್ಯಾರಣ್ಣ ನಮ್ಮ ತಕ್ಕ.
ಹಾಂ ಹಾಂ
ನೋಡ್ಯಾರ ರೀ, ನೋಡಿ ಅಲ್ಲಿಂದ ಒಯ್ಯತ್ತಾರ.
ಹಾಂ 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 ಫೀಡ್.
ಹಾಂ, ಫೀಡ್.
ಹಾಂ ಹಾಂ ಹಾಂ
ಫೀಡಿಂದ ಮೊದಲು ಡೂಪ್ಲಿಕೇಟ್ ಕೊಡೋದು ಅದನ್ನು ಕೊಡೋದು ಇಲ್ಲ.
ಹ್ಞೂ ಹ್ಞೂ
ನಂಬರ್ ಕ್ವಾಲಿಟಿನ ಕಾಳು ತರೋದು, ಕಾಳು ತಂದು ಎಲ್ಲ ರೆಡಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ಯಾರ್ದೋ ಒಂದು ಫೀಡ್ ತಂದು ನಾ ಮಾರವಲ್ಲ.
ಹ್ಞೂ ಹ್ಞೂ
ಸ್ವತಃ ನಾನು ಮರಿಗೆ ಹಾಕಿ ನೋಡೋನು, ರಿಸಲ್ಟ್ ಬರ್ಬೇಕು. ಇವು ಒಂದು 27ನೇ ತಾರೀಕು ಒಂದು ತಿಂಗಳು ಆಯ್ತು ರೀ ಇವತ್ತು ಹಾಂ, 6,650 ತಂದೀನಿ ಮರಿಗಳು.
ಇದು ರೀ? 6,650ರಲ್ಲೇ?
ಹಾಂ, ಮೊನ್ನೆ 27ನೇ ತಾರೀಕಿಗೆ ಒಂದು ತಿಂಗಳು ಆಯ್ತು ರೀ. ಒಂದು ತಿಂಗಳ ಮ್ಯಾಗ 4 ದಿನ ಆಯ್ತು ರೀ.
ಒಂದು ತಿಂಗಳು 4 ದಿನ ಆಯ್ತು ರೀ.
4 ದಿನ ಆಯ್ತು.
ಹಾಂ ಹಾಂ ಒಟ್ಟು ಎಷ್ಟು ಈ ಮರಿಗಳ್ರಿ ನಿಮ್ಮ ಫೀಡ್ನ ಎಷ್ಟು ತಿಂತಾವೆ ಇವು?
ಇವು ಮರಿ ನೋಡಿ. ಹಾಂ, ಇವು ಭಾಳ ಆದ್ರೆ ಈಗ ಒಂದು 300-400 ಗ್ರಾಮ್ ತಿಲ್ಲತ್ತವಣ.
300-400 ಗ್ರಾಮ್ ಒಟ್ಟು ಸಾಕಾಗೋ ತನಕ ಹಾಕಿಬಿಡ್ತೀರಾ?
400 ಗ್ರಾಮ್ ಸಾಕಾಗ ಮಟ್ಟ ಹಾಕ್ತೀನಿ ರೀ.
ಹಾಂ ಹಾಂ.
ಅಂದ್ರೂ ಅಷ್ಟು ತಿಂತಾವ್ರು ಅವ್ರು. ನಮ್ಮಲ್ಲಿ ಕಾಳಿನಂತ ಹಪಾಯಣ ತಿನ್ನೋದು ಹಪ ಹಪ ಮಾಡುವಂಥ ಇದನ್ನ ತೆಗೆದು ಬಿಡ್ತೀವಿ ನಾವು ಅದ್ರದ್ದು.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ತಿನ್ನಿಸ್ಬೇಕ್ರಲ್ಲ ಅಷ್ಟು ತಿನ್ನಿಸ್ರಿ.
ಹಾಂ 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 ಹಾಂ.
400 ಗ್ರಾಮ್ಗೆ ನಿಂತು ಬಿಟ್ಟಾವ ನೋಡ್ರಿ.
ಒಟ್ಟು ಅವು ಎಷ್ಟು ಬೇಕು ಅಷ್ಟು ತಿಂದ ಕಾಸು ಸ್ಟಾಕ್ ಆಗ್ಬಿಡು.
ಹಾಂ, ಒನ್ ಟೈಮ್ಗೆ 200 ಗ್ರಾಮ್ ತಿಂತಾವ್ರಿ.
ಒಂದು ಟೈಮಿಗೆ 200 ಗ್ರಾಮ್.
200 ಗ್ರಾಮ್ ತಿಂತಾವ್ರಿ.
ಹಾಂ ಹಾಂ.
ಇಲ್ಲಿಂದ ತಿಂದಿವ ಇನ್ನೊಂದು ತಿಂಗಳದಾಗ ಮರಿ ಮಾರ್ತಾವ್ರಿ.
ಹ್ಞೂ. ಇನ್ನೊಂದು ತಿಂಗಳದಾಗ ಈ ಮರಿನ ಎಷ್ಟಕ್ಕೆ ಮಾರ್ಬೋದು ರೀ ನಿಮ್ಮ ಪ್ಲ್ಯಾನಿಂಗ್?
11,500 ಮುಂದೆ ಮಾರ್ತೀನಿ ರೀ.
11,500 ಮುಂದೆ ಫಿಕ್ಸ್.
ಹಾಂ, ಲಾಸ್ಟ್ ನಂದು 12,000 ಐತ್ರಿ. ನಾನು 500 ಕಮ್ಮಿ ಮಾಡ್ಕೊಂಡಿನಿ.
ಹಾಂ ಹಾಂ
ಪ್ಯಾಟ್ ಬಿದ್ದೈತೆ ಅಂತ ತಿಳ್ಕೊಳ್ಳು ಏನೋ ತಿಳ್ಕೊಂಡ್ರು ಅಲ್ಲಿಗೆ ಮರಿ ಮಾರ್ತಾರೆ.
ಹಾಂ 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 ಹಾಂ.
ಇದ್ರೊಳಗೆ ಇಲ್ಲ ಅಂದ್ರೆ ಒಂದು 2-2.5 ಲಕ್ಷ ರೂಪಾಯಿ ಆದಾಯ.
ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀರಣ್ಣ?
ನಂದು ಇಲ್ಲೇ ಬಂದು ಹೋಯ್ತಾರಣ್ಣ, ಇಲ್ಲೇ ಬಂದು ಹೋಯ್ತಾರೆ.
ಇಲ್ಲೇ ಬಂದು ಒಯ್ತಾರೆ.
ಯಾರು ಎಲ್ಲಿ ಫ್ಯಾಟಿಗೆ ಇರಲ್ಲ.
ಅಕಸ್ಮಾತ್ ನಿಮ್ಗೆ ಯಾರೋ ಇಲ್ಲಿ ಬಂದು ಒಯ್ಲಿಕ್ಕಂದ್ರೆ ಏನು ಮಾಡ್ತೀರಿ ನೀವು?
ಒಯ್ಯೋದಲ್ಲಣ್ಣ, ಇಲ್ಲೇ ಬರತ್ತಾರ ಅಷ್ಟು.
ಅಲ್ಲ, ಬಂದಿಲ್ಲಪ್ಪ ಬಜಾರ್ಗೆ ಇರ್ತೀರಿ.
ಬಂದಿಲ್ಲ ಅಂದ್ರೆ ಬಜಾರ್ ಕೇರೋಣ್ರಿ. ಎಲ್ಲರಿಗಿಂತ 200-300 ಕಮ್ಮಿ ಕೊಡುನು, ಆರಾಮ್ ಹೋಯ್ತಾರು.
ಹಾಂ, ಬಜಾರ್ಗೆ ಹಾಕಿ ಮಾರಿಬಿಡ್ತೀರಿ.
ಯಾರ್ದೇನು ಅಂಜಿಕ್ರಿ?
ಹಾಂ ಹಾಂ ಹಾಂ.
ಹೌದಿಲ್ರಿ? ಡೈರೆಕ್ಟ್ ಈಗ ಕಟಕ್ರಿ ಯಾರು ಬರ್ಲಿಲ್ಲಪ್ಪ ನಮಗೆಲ್ಲ ಎಲ್ಲಾರು ಕೂಡ್ಸಿ ಕಟಕ್ರಿ ನಮಗೆ ಇದನ್ನ ಮಾಡತ್ತಾರ ತಿಳ್ಕೊಂಡ್ರಿ.
ಹ್ಞೂ
ಬಜಾರ್ಗೆ ಹೋಯ್ನು 500 ಕಮ್ಮಿ ಸಿಕ್ಕಿತ್ತು.
ಹ್ಞೂ. ಅಲ್ಲಿ ಬಜಾರ್ನಾಗೂ ಮಾರಲಿಲ್ಲ ಅವತ್ತು.
ಬಜಾರ್ ಮಾರ್ಲಿ ಮಾರೋದತ್ರಿ.
ಅಕಸ್ಮಾತ್ ಒಂದ್ಸಲ ಮಾರಲಿಲ್ಲಪ್ಪ ಅಂದ್ರೆ ಮನೆಗೆ ತೊಗೊಂಬರ್ತೀರಿ.
ಮಣಿ ತರ್ತೀವಿ ರೀ, ಮತ್ತೊಂದು 15 ದಿನ ಹಿಡಿತೀವಿ, ಮತ್ತು ಮುಂದಿನ ಬಜಾರ್ ಮಾಡ್ತೀವಿ.
ಹಾಂ ಹಾಂ ಹಾಂ. ಮತ್ತು ಮುಂದೆ ಬಜಾರಾಗ ಒಟ್ಟು ಕ್ಲಿಯರ್ ಮಾಡಿ.
ಮಾಡ್ಕೋ.
ಒಟ್ಟು ಈ ಥರ ಒಮ್ಮೆ ಆಗಿಲ್ಲ ನಿಮ್ಗೆ?
ಈ ಥರ ಯಾವಾಗ ನಾ ಬಜಾರ್ಗೆ ಹಾಕಿ ಒಂದಿನ ಮಾರಿಲ್ಲ.
ಹಾಂ ಹಾಂ.
ಎಲ್ಲ ಕಟಕರು ಬರ್ತಾರೆ, ಬಂದು ನನಗೆ ಕೂಡ ನಿನಗೆ ಕೂಡ ಎಲ್ಲರೂ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಕುರ್ಬಾನಿ ಇದು ಬ್ಯಾಚ್ ಮರಿ ಒಳಗೆ ಒಂದು ತಿಂಗಳಿಗೆ 1,500 ರೂಪಾಯಿ ನೀವು ಉಳಿಸ್ತೀರಿ ಒಂದು ಮರಿಗೆ.
ಹಾಂ, 1,500.
1,500 ರೂಪಾಯಿ ಅಂದ್ರೆ.
1,500 ನಮ್ಮ ಮಂದಿಗೆ ಹೇಳ್ತೀವಿ 1,000 ಅಂತ ಹೇಳ್ತೀವಿ.
ಹಾಂ, 1,500 ರೂಪಾಯಿ ನೀವು ಉಳಿಸ್ತಾ ಇದ್ದೀರಿ.
ನಾವು ಉಳ್ಸಾಕದು 1,500 ನಾವು ಉಳಿಸ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ಅಂದ್ರೆ ಒಂದು ದಿನಕ್ಕೆ ನೀವು ಲೆಕ್ಕ ಮಾಡ್ದಂಗೆ ಫೀಡ್ ಮತ್ತು ಕಾಳು ಅಷ್ಟ್ರದ್ದು ಖರ್ಚು ಎಷ್ಟು ಬರುತ್ತೆ ಮರಿಗೆ?
ಹಾಂ, ಖರ್ಚು ನಾವು ಮೊನ್ನೆ ತೆಗ್ದೀನಿ ನೋಡ್ರಿ.
ಹಾಂ
ಮೊನ್ನೆ ಖರ್ಚು ಹೊಟ್ಟಿನ ಹಿಡ್ಕೊಂಡು 2 ತಿಂಗಳಿಗೆ ರೀ 1100 ರೂಪಾಯಿ ಖರ್ಚಾಗಿತ್ತು ನೋಡ್ರಿ ನಾನು ಒಂದು ಮರಿಗೆ.
ಹಾಂ ರೀ. 2 ತಿಂಗಳಿಗೆ 1100.
ಹಾಂ, 1100 ಖರ್ಚು ಮಾಡೀನಿ ರೀ. ನನ್ನ ಮುಸ್ರಿದು ಬತ್ರಿ, ಹೊಟ್ಟಿಂದು ಬತ್ತು ಎಲ್ಲ ಸೈಲೇಜ್ ಎಲ್ಲ ಎಲ್ಲ ತೆಗೆದ್ರಿ.
ಹ್ಞೂ ಹ್ಞೂ. ಹಾಂ, ಎಲ್ಲ ಸೇರಿ 1100 ರೂಪಾಯಿ. ಹಾಂ, 1100 ರೂಪಾಯಿ ಖರ್ಚು ಮಾಡಿದಕ್ಕೆ ಅಲ್ಲಿಗೆ ನಿಮ್ಗೆ 11,500 ಹಿಂಗೆ ಮಾರ್ತೈತೆ. ಓಕೆ ಸರ್. ಇದು ಎಷ್ಟು ಮರಿ ಐತ್ರಿ ಟೋಟ್ಲು?
ಇದು 52 ಮರಿ ಐತಣ್ಣ.
52 ಮರಿ ಐತಿ.
ಹಾಂ,
ಹಾಂ ಹಾಂ ಹಾಂ. ಈ ಫೀಡಿಂಗ್ ಟೈಮ್ ಏನೇನು ಮೇಂಟೈನ್ ಮಾಡ್ತೀರಿ?
ಬೆಳಗ್ಗೆ ಅಣ್ಣ, ಬೆಳಗ್ಗೆ ಎದ್ಕೊಂಡು ಒಂದು 6-6:30 ಹೊಟ್ಟು ಹಾಕ್ತೀನಿ ಅಣ್ಣ.
ಹಾಂ ರೀ.
ಹೊಟ್ಟು ಹಾಕೊಂಡ್ಮ್ಯಾಗ ಫೀಡ್ ಹಾಕ್ತೀನಿ. ಫೀಡ್ ಹಾಕಿದ್ಮ್ಯಾಗ ಸೈಲೇಜ್ ತಿನ್ನಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಸೈಲೇಜ್ ತಿಂದು ಒಂದು ಹೊಟ್ಟು ತಿಂದ್ವಲ್ಲ ಅಣ್ಣ, 9:30 10 ಗಂಟೆಗೆ ಅಂದ್ರೆ ಮರಿ ಮಕ್ಕೋಬೇಕಣ್ಣ.
ಮೊಕ್ಕೋಬೇಕ್ರಿ.
ಮಕ್ಕೋಬೇಕು. ಸಂಜೆ 5 ಗಂಟೆ ತನಕ ಎಬ್ಸಂಗಿಲ್ಲ.
ಹಾಂ ಹಾಂ ಹಾಂ
ನಮ್ಮಲ್ಲಿ ಇದ್ದದ ಪದ್ಧತಿ.
ಹಾಂ ಹಾಂ ಹಾಂ.
ಇನ್ನೊಬ್ರು ಹೆಂಗೆ ತಿನ್ನಿಸ್ತಾರೆ ನಮಗೆ ಗೊತ್ತಿಲ್ಲ ಅಣ್ಣ. ನಮ್ಮದು ಎದ್ಕೊಂಡು ಬೆಳಗ್ಗೆ ತೊಗರಿ ಹೊಟ್ಟು ಹಾಕ್ತೀವಿ. ತೊಗರಿ ಹೊಟ್ಟು ಹಾಕ್ಕೊಂಡು ಫೀಡ್ ತಿನ್ನಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫೀಡ್ ಆದ್ಮ್ಯಾಗ ಒಂದು ಸೈಲೇಜ್ ಕೊಡ್ತೀನಿ.
ಹ್ಞೂ.
ಸೈಲೇಜ್ ಆದ್ಮ್ಯಾಗ ಒಂದು ಹೊಟ್ಟು ಕೊಟ್ಬಿಡ್ತೀನಿ, ಮುಗೀತು.
ಮುಗೀತು. ಸೈಲೇಜ್ ಎಲ್ಲಿ ತರ್ತೀರಿ?
ಸೈಲೇಜ್ನ ಇಲ್ಲಿ ಕಮಲ್ ನಿಷೇಧೈತಿ ಸತ್ತ ನಮ್ಮಲ್ಲಿ ಆದ್ರೂ ರೆಡಿ ಮಾಡ್ಕೋತೀನಿ ನಾನು, ಮಾಡ್ಕೋತೀನಿ.
ಮಾಡ್ಕೋತೀರಿ. ಹಾಂ ಹಾಂ.
ಇಲ್ದಾಗ ಅನಿವಾರ್ಯ ಮೇವು ಸಿಗ್ಲಿಲ್ಲ ಅಂದ್ರೆ ಹೊರಗಿನ ತರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಕ್ಕೆ ನಮ್ಮಲ್ಲಿ ನಾನು 2000 ರೂಪಾಯಿ ಟನ್ ತೊಗೋತೀನಿ.
ಹ್ಞೂ
ತೊಗೊಂಡು ನಮ್ಮಲ್ಲೇ ಪೌಡ್ರ್ ಸಿಗ್ತೈತಿ, ಪೌಡ್ರ್ ಹಾಕಿ ನಮ್ಮಲ್ಲೇ ರೆಡಿ ಮಾಡ್ಕೋತೀವಿ.
ಹ್ಞೂ ಹ್ಞೂ. ರೆಡಿ ಮಾಡ್ಕೊಂತ್ರಿ.
ರೆಡಿ ಮಾಡ್ತೀವಿ.
ಫೀಡ್ ಗೀಡ್ ಎಲ್ಲ ಇಲ್ಲೇ ಮಾಡ್ತೀರಿ?
ಹಾಂ, ಇಲ್ಲೇ ಮಾಡ್ತೀವಿ. ಗಿರ್ನಿ ಇಲ್ಲೇ ಐತೆ ನಮ್ದು ಗಿರ್ನಿ ಅಣ್ಣ.
ಹಾಂ ಹಾಂ
ಇನ್ನೊಂದು ಸ್ವಲ್ಪ ಅಕಸ್ಮಾತ್ ಅದು ನನಗೆ ಆರ್ಡರ್ ಹೆಚ್ಚಾಕಂತಲೇ ಮಿಲ್ಲಿಗೆ ಹೊಂಟೀನಿ ನಾನು, ದೊಡ್ಡ ಮಿಲ್ಲಿಗೆ.
ಹಾಂ ಹಾಂ ಹಾಂ
ಅಂದ್ರೆ ಇಲ್ಲಿ ಕವರ್ ಆಗವತ್ತು ನನಗೆ, ಗಿರ್ನಿ ಸಣ್ಣದಾಗತ್ತೈತಿ.
ಹಾಂ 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 ಹಾಂ.
ನಮ್ಮದಾಗ ಇನ್ನೊಂದು ದೊಡ್ಡದು ಗಿರ್ನಿ ಹಾಕಾರೋದು ರೀ. ಒಂದು ಸ್ವಲ್ಪ ಸಮಸ್ಯೆ ಐತಿ, ಇನ್ನೊಂದು ಸ್ವಲ್ಪ ಮಾಡೋರ್ದು
ಇಲ್ಲೇ ಅದನ್ನು ಮಾಡೋರು ಅದ್ರಿ.
ಓಕೆ ಸರ್, ಹಂಗಾರೆ ಫೀಡ್ ಗೀಡ್ ಎಲ್ಲ ಸಪ್ಲೈ ಐತಿ ರೀ, ಹೊಟ್ಟು ಸಪ್ಲೈ ಐತಿ.
ಹಾಂ ಸಪ್ಲೈ.
ಯಾರು ನಮ್ಮ ಕಸ್ಟಮರ್ ಕಾಲ್ ಮಾಡಿದ್ರೆ ನಿಮ್ಗೆ ಕೊಡ್ಬೋದು.
ಏ ಕೊಡ್ತೇನೆ ರೀ. ಒಳ್ಳೆ ಹಾಂ ಹೇಗೆ ಕಳಿಸ್ತೇನೆ ರೀ.
ಅವ್ರ ಗಾಡಿ ಬಂತಂದ್ರೆ ಹೇರಿ ಕಳಿಸಿಬಿಡ್ತಾರೆ.
ಏನು ರೀ ನಮ್ಮ ರಿಸಲ್ಟ್ ಇದ್ರನ್ನ ಬರೋದು ರೀ.
ಹಾಂ ಹಾಂ. ಫೀಡ್ ಸ್ವಲ್ಪ ರೇಟ್ ಕಡಿಮೆ ಐತೇನಿಲ್ಲ ರೀ ನಿಮ್ದು?
ನಮ್ಮದು ರೀ ಟನ್ಗಟ್ಲೆ ಹೋದ್ರೆ 1900 ಕೊಡ್ತೇನೆ ರೀ.
ಹಾಂ.
ಅಲ್ಲಿಗೆ 1950 ರೀ.
1950.
1950 ಯಾಕಂತ ಕೇಳ್ರಿ, ಗೊಂಜಾಳ ರೇಟ್ ರೀ, ಸೋಯಾಬೀನ್ ರೇಟ, ಗೋಧಿ ರೇಟ್ ಜಾಸ್ತಿ ಆದ್ರಿಂದ ರೇಟ್ ಹೆಚ್ಚಾಗೈತೆ ರೀ.
ಹಾಂ
ಇಲ್ಲಿಗೆ 1900.
ಹಾಂ ಹಾಂ.
ನಾವು ಹೇಳೋದು ಒಂದು ಚೀಲಿಗೆ 50 ರೂಪಾಯಿ ನಾ ದಂಧೆ ಇದ್ರಿ.
ಹ್ಞೂ ಹ್ಞೂ.
ಯಾಕಂದ್ರೆ ಅದರಿಂದ ನಾ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, 2 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಐತೆ ನಂದು.
ಹೌದು ಹೌದು.
2 ಲಕ್ಷ ಇನ್ವೆಸ್ಟ್ಮೆಂಟ್ ಆದ್ರೆ ಬಡ್ಡಿದ ಇದ್ದದ್ದು ಎಲ್ಲ ಖರ್ಚಾದ ಚೀಲಿಗೆ 50 ರೂಪಾಯಿ ನಾನು ಲಾಭ ತೊಗೋತೀನಿ ರೀ.
50 ರೂಪಾಯಿ.
50 ರೂಪಾಯಿ ಅದ್ರ ಮುಂದೆ ತೊಗೊಳಂಗಿಲ್ಲ.
ಹ್ಞೂ. ಮತ್ತು ನೀವು ಹೊಟ್ಟಿನ್ಯಾಗ ಹೆಂಗೆ ರೀ ಹೊಟ್ಟಿಂದೆಲ್ಲ?
ಹೊಟ್ಟಿಂದ 8ನೇ ಮ್ಯಾಗ ದಂಧೆ ರೀ.
8ನೇ.
8ನೇ 15 ಬಂದಿತ್ತು ಅಂದ್ರೆ 15.5 ಕೊಡ್ತೀನಿ, 16 ಬಂದಿತ್ತು 16.5 ಕೊಡ್ತೀನಿ.
ಹಾಂ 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 ಹಾಂ.
8ನೇ ಮ್ಯಾಗ ದಂಧೆ. ನಾನು ಛತ್ತಕ್ಕೆ ಎಲ್ಲ ಬಿಟ್ಟು ಹೋಗಿ ಜವಾಬ್ದಾರಿ ತೊಟ್ಟು ನಿಂತು ಮಾಡಿ ಬರ್ತೀನಿ, 8ನೇ ತಿಂತೀನಿ.
ಹ್ಞೂ ಹ್ಞೂ. 8ನೇ ಅಂದರೆ 50 ಪೈಸೆ.
8ನೇ 50 ಪೈಸಾ ಮ್ಯಾಗ ದಂಧೆ.
ಹಾಂ, ಕೆಲಸ ನಿಮ್ದು.
ಹಾಂ, ಒಂದು ದಿನಕ್ಕೆ ಎಷ್ಟು 2-2.5 ಸಾವಿರ ರೂಪಾಯಿ ಉಳಿತೈತೆ. 5 ಟನ್ ಗಾಡಿ ಬಂದಿತ್ತಂದ್ರೆ 2.
ಒಂದು ಈಗ 1 ಟನ್ ಬೇಕು ರೀ.
ಹಾಂ
1 ಟನ್ ಬೇಕಂದ್ರೆ ಹೆಂಗೆ ಸಿಗುತ್ತೆ ರೀ ನಿಮ್ಗೆ? ಅಂದ್ರೆ ನಿಮ್ಗಂದ್ರೆ ಕಸ್ಟಮರ್ಗೆ ಹೆಂಗೆ ಕೊಡೋರು ಕೊಡ್ತೀರಿ ನೀವು?
ನನಗೆ 16 ಈಗ ನೋಡ್ರಿ ಬರಾಕತ್ತದ್ರಿ, 16 ಬರಾಕತ್ತೈತ್ರಿ ಇವಾಗ.
16 ರೂಪಾಯ್ದಂಗೆ ನಿಮಗೆ ಬರಾಕದ.
ಇವತ್ತಿನ ಗಾಡಿ 16 ಹಂಗೆ ಬರಾಕತ್ತೈತಿ.
ಹಾಂ ಹಾಂ. ಅಂದರೆ 50 ಪೈಸೆ ಮೇಲೆ ವ್ಯವಹಾರ ನಿಮ್ಮದು.
ಹಾಂ 16 ಹಿಂಗೆ ಕೊಡೋದು.
ಹಾಂ ಹಾಂ ಹಾಂ.
ಒಂದು ಗಾಡಿಗೆ ಒಂದು 2-2.5 ಸಾವಿರ ರೂಪಾಯಿ ಉಳಿತೈತಿ, ಸಾಕಲ್ರಿ. ನಾವು ಛತ್ತ ಕಣಿತದಕ್ಕಾಗಿ ನಮ್ಮ ಪಗಾರ ಬತ್ತು, ಎಲ್ಲ ಬತ್ತು.
ಹೌದು, ಒಂದು ಸಪ್ರೇಟ್ ಸೈಡ್ ಬಿಸ್ನೆಸ್ ಆಗ್ತದೆ.
ಹಾಂ, ಇದೊಂದು.
ಓಕೆ ಸರ್, ಈ ಕಡೆ ಬಂದ್ರೆ ನಮ್ಮ ಕುರ್ಬಾನಿ ಮರಿ ಐತ್ರಿ.
ಹಾಂ,
ಕುರ್ಬಾನಿ ಮರಿನ ಯಾವ ರೀತಿ ಮೇಂಟೈನ್ ಮಾಡ್ತೀರಿ ನೀವು?
ಇವ್ರದ್ದು ಅದ ಟೈಪ್ ನೋಡ್ರಿ. ಬೆಳಗ್ಗೆ ಎದ್ಕುನ ರೀ ಹೊಟ್ಟೆ ತಿಂತಾವ್ರಿ.
ಹ್ಞೂ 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 ಹ್ಞೂ.
ಇವ್ರದ್ದು ಫೀಡ್ ಬೇರೆ ತಯಾರು ಮಾಡ್ತೀನಿ ರೀ ನಾ. ಇದ್ರದ್ದು ಫೀಡ್ ಬೇರೆ, ಆ ಫೀಡ್ ಹಾಕಂಗಿಲ್ಲ ರೀ ನಾ. ಮರಿ ಫೀಡ್ ನಂದು ಏನಲ್ರಿ, ಆ ಫೀಡ್ ಹಾಕಂಗಿಲ್ಲ.
ಹಾಂ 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 ಹಾಂ
ಇದು ಸ್ವತಃ ಇದು ನಮ್ಮದು ನಾನೇ ತಯಾರು ಮಾಡ್ತೇನೆ ರೀ.
ಹಾಂ ಹಾಂ.
ಇದು ಶೇಂಗಾ ಹಿಂಡಿ, ಗೊಂಜಾಳು, ಸೋಯಾ ಇವೆಲ್ಲ ನನ್ನಲ್ಲೇ ಮಿಕ್ಸ್ ಮಾಡಿ ನಾನೇ ತಯಾರು ಮಾಡ್ತೀನಿ ಇದಕ್ಕೆ.
ಹ್ಞೂ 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 ಹ್ಞೂ. ಒಟ್ಟು ಟೋಟಲ್ ಈಗ ಎಷ್ಟು ಮರಿ ಅದಾವ್ರಿ ಇವು?
ಇವು 22 ಮರಿ ಇದ್ವು ರೀ.
22 ಮರಿ.
22 ಮರಿ ಒಳಗೆ ಒಂದು ಮಣ್ಣೊಂದು ಮರಿ ಕೊಟ್ಟೇನಿ ರೀ.
ಹಾಂ ಹಾಂ. ಹೆಂಗೆ ಕೊಟ್ರಣ್ಣ?
ಅದು 61,000 ಕೊಟ್ಟೇನಿ ರೀ.
61,000.
ಹಾಂ
ಎಷ್ಟು ವೇಟ್ ಎಷ್ಟು ಬರ್ತೈತಿ? ಈಗ ನೋಡಕ್ಕೆ ಹೆಂಗೆ ಹಿಂಗಿತ್ತನ್ರಿ ಈ ಸೈಜ್?
ಹಾಂ, ಈ ಸೈಜ್ ಇತ್ತಲ್ಲ ರೀ, ಈ ಸೈಜ್ ಇತ್ತಲ್ಲ ರೀ, ಎಡಲ್ದಾಗಿತ್ತು ರೀ.
ಹಾಂ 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 ಹಾಂ.
ದಾವಣಗೆರೆ ಅವ್ರು ಹೋದಾರ ರೀ.
ದಾವಣಗೆರೆಯವರು ಹೋದಾರ. ಹಾಂ ಹಾಂ. ಇವಾಗ ಟೋಟಲ್ ಎಷ್ಟು ಅಂದ್ರಲ್ಲ ಮರಿ ಇವ?
ಈ 21 ಮರಿ ರೀ ಇವು ಈಗಿರೋದು.
21 ಮರಿ. ಹಾಂ. ಇವಕ್ಕೆ ಬೆಳಿಗ್ಗೆಯಿಂದ ಹಿಡ್ದು ಸಂಜೆ ತನಕ ಯಾವ ರೀತಿ ಫೀಡ್ ಮೇಂಟೆನೆನ್ಸ್ ಐತಿ ಇವಕ್ಕೆ?
ಹಾಂ, ಫೀಡ್ ಮೇಂಟೆನೆನ್ಸ್ ಅದೇ ಸೇಮ್ ರೀ. ಬೆಳಗ್ಗೆ ಎದ್ದು ಕುಣ ಹೊಟ್ರಿ, ಆಮ್ಯಾಗ ಫೀಡ್ ರೀ, ಆಮ್ಯಾಗ ಒಂದು ಹೊಟ್ಟೆ ತಿಂದು ಇನ್ನು ಮಕ್ಕೊಂಡೇ ಬಿಡ್ತಾರ.
ಹಾಂ. ಹ್ಞೂ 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 ಹ್ಞೂ.
ಸಾಯಂಕಾಲ ತನಕ ಏನೂ ಹೇಳಂಗಿಲ್ಲ ಮರಿ. ರೆಸ್ಟ್ ಒಟ್ಟು ಬರ ರೆಸ್ಟ್.
ಒಟ್ಟು ರೆಸ್ಟ್. ನೀರು ಕಾಳು ತಿನ್ನಿಸಿ ಕುಡಿಸ್ತಿರೋ, ಕಾಳು ತಿನ್ನಿಸ್ಕಿಂತ ಮೊದಲು ಕುಡಿಸ್ತಿರೋ?
ಇಲ್ಲ ಇಲ್ಲ, ಕಾಳು ತಿನ್ನಿಸಿ ನೀರು ಕುಡಿಸ್ತೇನೆ.
ಕಾಳು ತಿನ್ನಿಸಿ. ಕೆಲವೊಬ್ರು ಅಂತ ಹಾಂ
ಹಾಂ, ಇನ್ನೊಂದು ಸ್ವಲ್ಪ ಸ್ವಲ್ಪ ಬಿಟ್ಟಿರ್ತಾವ್ರಿ, ನೀರು ಕುಡಿದ್ಕುಣ ತಿಂತಾವ.
ತಿಂತಾವೆ.
ಹಾಂ,
ಕೆಲವೊಬ್ರು ಅಂತಾರೆ ಕಾಳು ತಿನ್ನಿಸಿ ನೀರು ಕುಡಿಸ್ಬಾರ್ದು ಅಂತ, ಅದಕ್ಕೇನಂತಾರೆ?
ಅದೇನಿಲ್ಲ ರೀ. ಯಾಕಂದ್ರೆ ನಮಗೆ ಒಂದಿಟ್ಟು ಏನೋ ಡ್ರೈ ಫುಡ್ ತಿಂದ್ಕುಣ ನಮಗೆ ಹೆಂಗಾಗತ್ತೈತೆ ರೀ, ಬಾಯಿ ಇದನ್ನ ಆದತ್ತಿಲ್ಲ ರೀ, ಅವು ನಮ್ಮಂಗೆ ರೀ.
ಹ್ಞೂ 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 ಹ್ಞೂ
ಡ್ರೈ ಫುಡ್ ಅಂದ್ರೆ ಎಲ್ಲ ಒಡೆದೇವು ಅಂದ್ರೆ ನುಚ್ಚ ರವಾದ ಟೈಪಾಗಿ ರಾ ಮಟ್ರಲ್ ಆದಂಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ರಾ ಮಟ್ರಲ್ದಿಂದ ಅದು ನೀರು ಕುಡಿಲಕ್ಕ ಬೇಕು. ಅದ್ರ ಇಲ್ಲಿಕ ಅದು ಮುಸುರಿ ಬಿಟ್ಟು ನಿಂತು ಬಿಡ್ತೈತೆ ರೀ.
ಹ್ಞೂ ಹ್ಞೂ. ನಿಂತು ಬಿಡ್ತದೆ.
ಹಾಂ,
ಹಾಂ ಹಾಂ ಹಾಂ.
ಒಟ್ಟ ಈಗ ಇವು ಮರಿ ಅದಾವಲ್ರಿ, ಎಷ್ಟು ಕೆಜಿ ಲೈವ್ ವೇಟ್ ಬರ್ಬೋದು ನಿಮ್ಮ ಅಂದಾಜಲ್ಲಿ?
ನನ್ನ ಅಂದಾಜು ರೀ 70-80ರ ತನಕ ಅದಾವ ರೀ.
80ರ ತನಕ ಬರುತ್ತೆ. ಹೆಂಗೆ ಕೇಳಕತ್ತಾರೆ ಈಗ ನಿಮ್ಮ ಹಳೆ ಕಸ್ಟಮರ್ಸ್ ಇವನ್ನ?
ಇನ್ನೂ ಫೋನ್ ಹಚ್ಚಾಕತ್ತಾರ ನನಗೆ ಕೂಡ. ನಂದು ಏನೇನ್ರಿ ಇನ್ನು ಮ್ಯಾಗ ಸೆಲ್ಲಿಂಗ್ ಮಾಡ್ಬೇಕಂತ ಚಾಲೂ ಮಾಡೀನಿ ರೀ. ಈಗ ಕೇಳ್ಯಾರ.
ಹಾಂ, ಏನು ವ್ಯಾಪಾರ ಏನು ಹೇಳತ್ತೀರಿ ಅವ್ರು?
ನಾ ಹೇಳತ್ತದ ನಾ 80,000 ಹೇಳತ್ತೀನಿ.
80,000 ಹೇಳತ್ತೀರಿ ಒಂದು ಮರಿಗೆ.
ಒಂದು ಮರಿ.
ನೀವು ಒಂದು ಮರಿಗೆ ಬಂದ್ರೆ ಕೊಡ್ತೀರಿ, ಎರಡು ಮರಿ ಬಂದ್ರೆ ಕೊಡ್ತೀರಿ?
ಕೊಡ್ತೀನಿ ಕೊಡ್ತೇನೆ ಕೊಡ್ತೀನಿ.
ಹಾಂ ಹಾಂ.
ಮರಿ ಮ್ಯಾಗ ಯಾವ ಮರಿ ಚೋಶಿಂಗ್ ಮಾಡ್ತಾರಲ್ಲ ಅದ್ರ ಮ್ಯಾಗ ರೇಟ್.
ಹ್ಞೂ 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 ಈಗ ಬೇರೆ ಕಡೆಯಿಂದೆಲ್ಲ ಫೋನ್ ಮಾಡಿರ್ತಾರೆ ನಮ್ಗೆ, ಬೆಂಗಳೂರವರು, ಈ ಕಡೆ ಚನ್ನಪಟ್ಟಣ ಆ ಕಡೆಯಿಂದ, ಮತ್ತು ನಿಮ್ಮ ಲೋಕಲ್ ಮಂದಿ ಅವರೆಲ್ಲ ಇಲ್ಲಿಗೆ ಬಂದು ಒಯ್ತಾರೆ.
ಹೌದು. ಹಾಂ ಹಾಂ ಹಾಂ
ಇಲ್ಲಿಗೆ ಬಂದು ಓದ್ಬಿಡ್ತಾರೆ. ಎಷ್ಟು ಮರಿ, 5 ಮರಿ 4 ಮರಿ ಒಯ್ತಾರನ್ರಿ?
ಹಾಂ, ಒಯ್ತಾರಲ್ರಿ ಅವರು ಫೋನ್ ಹಚ್ತಾರೆ.
ಹಾಂ.
ಮೊನ್ನೆ ಇಲ್ಲಿ ದಾವಣಗೆರೆದಿಂದ ಬಂದು ಹೋದಾರ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಹಂಗೆ ಬಂದು ಬಂದು ಮರಿ ಚಾಯ್ಸಿಂಗ್ ಮಾಡ್ಕೊಂಡು ಅವ್ರು ಒಯ್ತಾರೆ.
ಹ್ಞೂ ಏನ್ರ ಬುಕ್ಕಿಂಗ್ ಏನಾರ ರೆಡಿ ಆಗತ್ತೇನ್ರಿ?
ಬುಕ್ಕಿಂಗ್ ಇನ್ನು ಚಾಲು ಮಾಡೋ ಒಂದನ್ರಿ.
ಇನ್ನು ಚಲೋ ಮಾಡಿರಿ.
ಹಾಂ, ಮೊನ್ನೆ ಎಲ್ಲ ಫೋನ್ ಹಚ್ಚಿದ್ರಿ ರೀ. ಮೊನ್ನೆ ಒಂದು ನೀವು ಹಳೆ ಸಣ್ಣ ವಿಡಿಯೋ ಮಾಡಿರಲ್ಲ ಇನ್ಸ್ಟಾ ಒಳಗೆ ಹಾಕಿದಾಗ ಭಾಳ ಮಂದಿ ಫೋನ್ ಹಚ್ಚಿದ್ರಿ, ಮರಿ ಕೊಡು ಮರಿ ಕೊಡು ಅಂತೇಳಿ.
ಹ್ಞೂ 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 ಹೌದೌದು. ಹಾಂ ಹಾಂ ಹಾಂ
ಇನ್ನೂ ನಾ ಕುರ್ಬಾಣಿ ಐತಪ್ಪ, ಇನ್ನು ಮ್ಯಾಗ ಇನ್ನೊಂದು 15-20 ದಿನ ಬಿಟ್ಟು ಚಾಲು ಮಾಡ್ತೇನೆ.
ಹಾಂ ಹಾಂ ಹಾಂ. ಇವಾಗ ಸ್ಟಾರ್ಟ್ ಐತೇನ್ರಿ ಬುಕ್ಕಿಂಗ್?
ಹಾಂ, ಬುಕ್ಕಿಂಗ್ ಸ್ಟಾರ್ಟ್ ಮಾಡ್ತೇನೆ ರೀ.
ಈಗ ಬುಕ್ಕಿಂಗ್ ಆತಂದ್ರೆ ಯಾವ ಥರ ಬುಕ್ ಇವರು ತೊಗೊಂಡ್ರಂತ ಹೆಂಗೆ ನೀವು ಮಾರ್ಕ್ ಮಾಡ್ತೀರಿ?
ಮರಿ ಅವ್ರು ಚಾಯ್ಸಿಂಗ್ ಮಾಡಿ ಅದು ಇದನ್ನ ಮಾಡಿ ಫೋಟೋ ಹಾಕಿ ಅವ್ರು ಬೇಕಾದ್ರೆ ಬಂದು ಲೈವ್ ನೋಡ್ಕೊಂಡು ಹೋಗ್ಬೋದು.
ಹ್ಞೂ
ಅವ್ರು ನೋಡ್ಕೊಂಡು ಅದಕ್ಕೊಂದು ಅರ್ಧ ಅಮೌಂಟ್ ಹಾಕಿ ಹೋಗ್ಬೇಕು.
ಹ್ಞೂ ಅರ್ಧ ಅಮೌಂಟ್ ಹಾಕಿದ್ರೆ ಕುರ್ಬಾನಿ ತನಕ ನೀವು ಹಿಡ್ಕೊಂತೀರಿ.
ನಾವು ಹಿಡ್ಕೊಂತೀವಿ.
ಹಾಂ ಹಾಂ ಹಾಂ.
ಕುರ್ಬಾಣಿ ಒಂದು 15 ದಿನ ಇರುತ್ತೆ, ಮರಿ ಒಯ್ಬೇಕು ಅವರು.
15 ದಿನ ತೀರ ಒಯ್ಬೇಕು ರೀ.
ಒಯ್ಬೇಕು.
ಹಾಂ ಹಾಂ ಹಾಂ. ಅದಾದ ಮ್ಯಾಗ ಅವು ಬುಕ್ ಮಾಡಿ ಕ್ಯಾಶ್ ಅವ್ರ ಹೆಸರಲ್ಲಿ ಇಟ್ಬಿಡ್ತೀರ,
ಹಾಂ, ಅದು ನಾವು ಯಾರು ಬಂದ್ರು ಅದು ಮರಿ ಸೇಲ್ ಆಗೈತೆ ಅಂತ ಹೇಳ್ಬಿಡ್ತೀವಿ ಇಷ್ಟೇ.
ಸೇಲ್ ಆಗೈತೆ ಅಂತ ಹೇಳ್ತೀರಿ. Okay okay okay. ಹನುಮಂತನ, 2 ವರ್ಷದಿಂದ ನಿಮ್ಮ ಸಂಬಳ ಎಷ್ಟು?
ಹಾಂ ಹೇಳಿ. ನಾನು ಫಸ್ಟ್ 500 ದುಡಿತಿದ್ನಿ ನಿನಗೆ.
500 ಒಂದು ದಿನಕ್ಕೆ.
ಹಾಂ, ಒಂದು ದಿನಕ್ಕೆ.
ಹಾಂ, ಅದು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಿದ್ರಿ?
ಏನಣ್ಣ 16-17 ಸಾವಿರ ಆದ್ರೆ ಆಗಲ್ಲ, ಅದು ಏನು ಗೀಟ್ತಿರ್ಕಿಲ್ಲ.
16 17. 2 ವರ್ಷ ಆದ ನಂತರ ಇವಾಗ ನಿಮ್ಮ ಒಂದು ದಿನದ ಸಂಬಳ ಎಷ್ಟೈತಿ?
ಈಗ ದಿನದ ಸಂಬಳ ಅಣ್ಣ ಹೇಳ್ಬೇಕಂದ್ರೆ ಟೋಟಲ್ ನಮ್ಮ ಮನೆಯವ್ರ ಖರ್ಚು ಇದೇನೈತಲ್ಲ, ಹಾಂ, ಇದನ್ನೆಲ್ಲ ಬಿಟ್ಟು ನಂದು ಒಂದು ತಿಂಗಳಿಗೆ 1.5 ಲಕ್ಷ ಮೇಲಿದೆ.
ಇದನ್ನೆಲ್ಲ ಬಿಟ್ಟು. ಹಾಂ ಹಾಂ.
1.5ರಿಂದ 2 ಲಕ್ಷ ಸನೆ.
1.5ರಿಂದ 2 ಲಕ್ಷ ರೂಪಾಯಿ ಹತ್ತತ್ರ.
ಹಾಂ, ಹೊಟ್ಟಿನ ದಂಧೆ ಆಯಿತು, ಫೀಡಿನ ದಂಧೆ ಆಯಿತು ನಂದು.
ಹಾಂ ಹಾಂ
ನಮ್ಮ ಮನೆಯವ್ರದ್ದು, ನಮ್ಮ ಮನೆಯವ್ರದ್ದು ಹೆಣ್ಮಕ್ಳದ್ದು ಅವ್ರು ಮಾಡೋದು 1 ಲಕ್ಷ ಮೇಲೆ ಐತಿ.
ಹಾಂ. 1 ಲಕ್ಷ.
ಹಾಂ, ಒಂದು 100 ಮರಿ ಇರುತ್ತೆ ಕಂಟಿನ್ಯೂ
ಒಂದು ತಿಂಗಳಿಗೆ ಇಲ್ಲ ಅಂದ್ರೆ 3 ಲಕ್ಷ ರೂಪಾಯಿ ಆದಾಯ ನಿಮ್ಮದು.
ಆರಾಮ್.
ಒಂದು ವರ್ಷಕ್ಕೆ ಇಲ್ಲ ಅಂದ್ರೆ 30 ಲಕ್ಷ ಚಿಲ್ಲರೆ.
ಹಾಂ, ಚಿಲ್ರಿ ಆರಾಮ್.
ಶಬಾಷ್.
ಈಗ ಒಂದು 100 ಮರಿ ಇದ್ದರೆ ಅವರ ಮನೆಯವ್ರದ್ದು ಅದು ಅವ್ರು ಮೇಯಿಸ್ಬೇಕು. ಹಾಂ, ಅವ್ರು ಸಂಪಾದನೆ ಮಾಡ್ಬೇಕು, ಹೊರಗಿಂದ ನಂದು ಮಾಡ್ಬೇಕು ನಾವು.
1-1.5 ಲಕ್ಷ ರೂಪಾಯಿ ಅವ್ರ ಸಂಪಾದನೆ, ಹೊರಗಿಂದು ನೀವು 1-2 ಲಕ್ಷ.
ಹಾಂ, ದುಡಿಬೇಕು.
ಹಾಂ ಹಾಂ. ಇಷ್ಟು ಬೆಳೆಯೋಕೆ ಏನು ಕಾರಣ?
ಏನಣ್ಣಂದ್ರೆ ಅಣ್ಣ, ನಾನು ಕಷ್ಟದಲ್ಲಿ ದುಡ್ದೀನಿ.
ಹಾಂ
ದುಡಿಬೇಕಾದ್ರೆ ನನಗೆ ಏನೈತೆ ಅನ್ನೋದು ನನಗೆ ಅಪ್ಪಿದ್ರೆ ಮತ್ತೊಂದು ಮದುವೆ ಮಾಡ್ಕೊಂಡು ಹೋಗ್ಯಾರ ಅಣ್ಣ. ನಾ ಸಣ್ಣಾಗಿರ್ತನೂ ಬೆಳೆದ ಹೊರಗೆ.
ಹಾಂ ಹಾಂ ಹಾಂ
ನಾ ಎಲ್ಲೋ ದೇವ್ರ ಗುಡಿಯಾಗ ಬೆಳೆದು ಏನೋ ಆಗಿ ಏನೂ ಇಲ್ಲ, ನಾವು ನೀನು ಜೀರೋ ಆಗ್ಯಾನ ಹನುಮಂತ, ಏನೂ ಇಲ್ಲಪ್ಪ ಇವ್ ಸಾಯ್ಬೇಕು ಅಂಥವ್ ಬದುಕೇನು ಹೊಳ್ಳಿ ಬದುಕಿ ತೋರಿಸ್ಬೇಕು ಅನ್ನೋದು ಏನಂತನೂ ತೋರ್ಸಾತೀನಿ, ತೋರಿಸ್ತೀನಿ, ಇನ್ನು ಮುಂದಾದ್ರೂ ತೋರಿಸ್ತೀನಿ.
ಹಾಂ ಹಾಂ. ಓ.
ಸಣ್ಣಾಗಿತ್ತಾಗಿಂದ.
ಸಣ್ಣಾಗಿರ್ತಾನೆ. ನಮಗೆ ಅವ್ವ ಅಪ್ಪ ಇಲ್ಲ, ನನ್ನ ಹೆಂಡತಿಗೆ ಅವ್ವ ಅಪ್ಪ ಇಲ್ಲ.
ಹಾಂ.
ಅಂದ್ರೆ ಇವು ಏನು ಮಾಡ್ತಾವು, ಇದು ಬಂಗಾರ ಪಂಗಾರ ಎಲ್ಲ ಮಾರಿದ್ವಿ ನಾವು.
ಹಾಂ.
ನಮ್ಮ ಪೂರ ಸಾಲ ಇದು ಎಲ್ಲ ಆದಾಗ ರೊಕ್ಕ ಇಲ್ಲ ನಮ್ಮ ಹತ್ರ.
ಹಾಂ.
1 ರೂಪಾಯಿನೂ ಫ್ರೀ ಇದ್ರಕ್ಕಿಲ್ಲ. ಏನೋ ಒಂದು ತಂದು ತಿನ್ಬೇಕಾದ್ರೂ ರೊಕ್ಕ ಇದ್ರಕ್ಕಿಲ್ಲ. ದಿನ ಡೈಲಿ ಹೋಗ್ಬೇಕು.
ಹಾಂ.
ಚಿಕ್ಕೋಡಿ ತೆಗ್ದ ಮಾಡಿ ನೈಟ್ ಎಲ್ಲ ಕಲ್ಲು ಇಳ್ಸಕ್ಕೆ ಹೋಗ್ತೀನಿ ಅಣ್ಣ ನಾನು.
ಹಾಂ.
ಹಂಗೆಲ್ಲ ದುಡ್ದು ಇವತ್ತಿಗೆ ದೇವ್ರು ಕೊಡಾಕತ್ತಾನು. ನಾವು ಯಾರ ಮ್ಯಾಗ ಎಡ್ನೆತನ ಮಾಡಿಲ್ಲ, ಯಾರ್ದೇನು ಮೋಸ ಮಾಡಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಸತ್ತ ದುಡಿಯತ್ತೀನಿ, ಸ್ವತಃ ತಿಂತೀನಿ, ಯಾರ್ದೇನು ಬ್ಯಾಡ ನಮಗೆ.
ಹ್ಞೂ.
ಹೇಳಿ ಕೇಳಿ ನಮ್ಮದು ಫೀಡಿನ ದಂಧೆದಾಗ 50 ರೂಪಾಯಿ ತಿಂತೀನಿ.
ಈಗ
ಹೇಳಿ ಕೇಳಿ ಯಾರಾದರೂ ಅಣ್ಣ ಮಣಿ ಬಿಟ್ಟು ಎಲ್ಲ ಮಾಡ್ತಾರಂದ್ರೆ ಆರಾಮ್ ಬೇಕಣ್ಣ, ದುಡ್ಡಿ.
ಹ್ಞೂ. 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 ಈಗ ಇಲ್ಲೇ ನಿಂತಿರಲ್ಲ ಶೆಡ್, ಈ ಶೆಡ್ ಸ್ವಂತ ಶೆಡ್ ಅಂತ?
ಹಾಂ ಹಾಂ ಸ್ವಂತ ಶೆಡ್ ಅಲ್ಲಣ್ಣ ಇದನ್ನು ಚಾರನೆ ಪಲ್ಯ ಮಾಡಿನಲ್ಲ, ನಮ್ಮ ಸಾವ್ಕಾರ್ಗಳ ಶೆಡ್ ಇದು.
ಹಾಂ ರೀ. ಹಾಂ, ಸಾವ್ಕಾರ್ಗಳು ಶೆಡ್ ಹಾಕ್ಕೊಟ್ಟಾರ ನಿಮಗೆ.
ಹಾಂ, ಸಾವ್ಕಾರ್ಗಳ ಶೆಡ್ ಹಾಕಿಕೊಟ್ಟ.
ಹಾಂ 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 ಹಾಂ. ಅಣ್ಣಾರ, ಈಗ ಹನುಮಂತನವ್ರ ಹತ್ರ ನೀವು ಫೀಡ್ ತೊಗೊಳತ್ತಿರಲ್ಲ, ರಿಸಲ್ಟ್ ಹೆಂಗೈತೆ ನಿಮ್ದು?
ಹಾಂ ಸರ್. ಸರ ಚೆನ್ನಾಗಿ, ಫುಲ್ ಚೆನ್ನಾಗಿದೆ ಸರ. ನಾವು ಕಂಟಿನ್ಯೂ ಈಗ ಒಂದು ವರ್ಷ ಆತು ಇಲ್ಲೇ ಒಯ್ತೀವಿ ರೀ.
ಹಾಂ ಹಾಂ.
ನಮ್ಮ ಪೌನ್ಯರದು ಭಾಳ ಒಯ್ತಿದ್ರು ರೀ.
ಹ್ಞೂ ರೀ.
ಈಗ ಮೊನ್ನೆ ಎರಡು ಸಲ ಒಯ್ದು ಹಾಕ್ಯಾವ್ರಿ ನಾವು.
ಹಾಂ ಹಾಂ.
ಫುಲ್ ರಿಜಲ್ಟ್ ಐತ್ರಿ, ಚಲೋ ಐತ್ರಿ ಸರ್.
ಎಷ್ಟು ಮರಿ ಐತ್ರಿ ನಿಮ್ದು?
ನಮ್ಮೊಂದು 30 ಮರಿ ಅದಾವೆ ಸರ್.
30 ಮರಿ.
30 ಮರಿ ಸರ್.
ಒಟ್ಟು ಇವ್ರ ಹತ್ರ ಬಂದು ತೊಗೊಂಡೋಗ್ತೀರಿ?
ಹೌದು ಸರ್.
ಹ್ಞೂ ಹ್ಞೂ. ಹೆಂಗೆ ಇವ್ರು ಕೊಡುವಂಥ ಕ್ವಾಲಿಟಿ ಮತ್ತು ರೇಟಿಗೆ ಏನು ಅನ್ಸುತ್ತೆ ನಿಮ್ಗೆ?
ಏನಿಲ್ಲ ರೀ ಸರ, ಒಂದೊಂದು ಕಡೆ ಇದಕ್ಕೂ ಜಾಸ್ತಿನೂ ತೊಗೋತಾರೆ ಸರ.
ಹ್ಞೂ.
ಇವ್ರದ್ದು ಚೆನ್ನಾಗೂ ಐತ್ರಿ ಸರ, ಮತ್ತು ರೇಟು ರೀಸನಬಲ್ ರೇಟ್ ಐತೆ ಸರ್. ಹಾಂ, ರೇಟ್ ಐತೆ ಸರ್.
ರೇಟ್ ಐತಿ. ಓಕೆ ಸರ್, ಓಕೆ ಓಕೆ. ಇದು ಹಾಂ ಮೇಡಮ್.
ಇದು ನೋಡ್ರಿ ನಮ್ಮ ಫೀಡ್. ಇದ್ರ ಗೋಧಿ, ಸೋಯಾಬೀನು ಎಲ್ಲ ಮರಿಗೆ ಏನು ಬೇಕಲ್ಲ ಆ ಪದಾರ್ಥ.
ಹಾಂ ಹಾಂ. ಬಾಡಿಗೆ ಏನು ಬೇಕೆಲ್ಲ ಹಾಕಿರ್ತೀರಿ.
ಹಾಂ ಹಾಂ ಅಂದ್ರೆ ಕೋಳಿ ಫೀಡ್ ಅಲ್ಲ ಅದನ್ನು, ಮರಿ ಫೀಡ್.
ಕೋಳಿ ಫೀಡ್ ಅಲ್ಲ. ಹಾಂ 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 ಹಾಂ.
ಮರಿಗೆ ಏನು ಬೇಕಲ್ಲ ಅದನ್ನ ಹಾಕ್ತೀವಣ್ಣ ನಾವು. ಕೋಳಿದು ಹಾಕಿ ಎಫೆಕ್ಟ್ ಮಾಡುವಂಥದ್ದು ಏನೂ ಇಲ್ಲ, ಕೆಮಿಕಲ್ ಎಲ್ಲ ನಮ್ಮದು ಓನ್ ಆಗಿ ಮಾಡ್ತೀವಿ.
ಹ್ಞೂ ಹ್ಞೂ. ಓನ್ ಹಾಕೇ ಮಾಡ್ತಾರೆ.
ಹ್ಞೂ ಹ್ಞೂ
ಓಕೆ ಓಕೆ ಓಕೆ. ಮತ್ತು ಇದೊಂದು ಫೀಡ, ಮತ್ತೆ ಯಾವ್ದು ಐತಿ?
ಇದೊಂದು ಫೀಡ್ ಅಣ್ಣ, ನಮ್ಮ ದೊಡ್ಡ ಮರಿದೊಂದು ಮಾಡ್ತೀವಿ.
ಹಾಂ, ಕುರ್ಬಾನಿ ಮರಿ ಯಾವ ಏನು ಫೀಡ್ ಹಾಕ್ತೀರ ಅದನ್ನು ತೋರಿಸಿ.
ಹಾಂ, ಆ ಫೀಡ್ ಇಲ್ಲಿದೆ ಅಣ್ಣ. ಈ ಫೀಡ್ ಅಣ್ಣ ಕುರ್ಬಾಣಿ ಮರಿದು.
ಹ್ಞೂ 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 ಹ್ಞೂ. ಇದು ಕುರ್ಬಾನಿ ಮರಿ ಇದು.
ಹಾಂ,
ಹಾಂ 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 ಹಾಂ.
ಈ ಮರಿಗಳಿಗೆ ಹಾಕೋದಣ್ಣ.
ಇದು ಒಂದು ಮರಿ ಎಷ್ಟು ತಿಂತೈತ್ರಿ ಕುರ್ಬಾನಿ ಮರಿ?
ಕುರ್ಬಾಣಿ ಮರಿ ಇದು ಒಂದು 700 ಗ್ರಾಮ್ ತಿಂತಾನ.
700 ಗ್ರಾಮ್ ಒಂದು ಟೈಮ್, ಒನ್ ಡೇ 700.
ಇಲ್ಲ ಟೋಟಲ್ ಅಣ್ಣ ಒನ್ ಡೇ. ಬಟ್ ಅಂದ್ರೆ ಬರ್ಬರ್ತಾ ಫಸ್ಟ್ ಸ್ಟಾರ್ಟಿಂಗ್ ತಿಂತಿದ್ದು 1 kg ತನ, ಈಗ ಬರ್ಬರ್ತಾ 700 ಗ್ರಾಮ್, 700 800 ಲಾಸ್ಟ್ ಆಯ್ತು.
ಹ್ಞೂ ಹ್ಞೂ ಹ್ಞೂ. 700 ಗ್ರಾಮಿಗೆ ಬಂದವ. ಹಾಂ ಹಾಂ ಹಾಂ.
ಅಂದ್ರೆ ಈಗ ಬರ್ಬರ್ತಾ ತಿನ್ನವಲ್ಲ ನಾವು.
ಓಕೆ ಓಕೆ. ಈಗ ತಿನ್ನವಲ್ತ ಎಲ್ಲ ತಿನ್ನಿಸ್ಬಿಡ್ರಿ.
ಹಾಂ ಹಾಂ
ಓಕೆ. ನಾನು ಇದು ಹೊಟ್ಟ
ಇದು ಹೊಟ್ರಿ ನಮ್ಮ ತೊಗರಿ ಹೊಟ್ಟೆ.
ಈಗ ನಿಮ್ಮದೇ?
ಹಾಂ, ನಮ್ಮದೇ ರೀ ಸ್ವತಃ ನಾವು ಇಟ್ಕೊಂಡು ಮರಿಗಳಿಗೆ ಹಾಕೋದ್ರಿ.
ಹಾಂ ಹಾಂ, ಸ್ವಲ್ಪ. ಹ್ಞೂ ಹ್ಞೂ ಹ್ಞೂ.
ಇದೆ ಹೊಟ್ಟು ಇದು ತೋರಿಸ್ಬಿಟ್ರಲ್ಲ ಅಷ್ಟೇ. ಇದು ಹೊಟ್ಟು ನೀವು ಸಪ್ಲೈ ಮಾಡೋದು ಇದೆ.
ನಾ ಇದು ಮಾಡೋದು ಇದೆ ಹೊಟ್ಟಣ.
ಹಾಂ ಹಾಂ ಹಾಂ.
ನಮ್ಮ ಮನೆಗೆ ಇಟ್ಕೊಂಡಿದ್ದೆ, ನಾವು ಮಾಡೋದು ಇದೆ.
ಇದೆ ಹೊಟ್ಟು. ಮತ್ತು ಶೇಂಗಾ ಹೊಟ್ಟು ಮತ್ತು ಬೇರೆ
ಶೇಂಗಾ ಹೊಟ್ಟು ನಾ ಬಂದ್ರೆ ಕಳಿಸ್ತೀನಿ. ಒಂದು ಸ್ವಲ್ಪ ಅದು ಶಾರ್ಟೇಜ್ ಇರೋದ್ರಿಂದ ಕಳಿಸಿಲ್ಲ ಈಗ.
ಕಳಿಸಿಲ್ಲ. ಹಾಂ. ನೀವು ಶೇಂಗಾ ಹೊಟ್ಟು ಏನು ರೇಟ್ ಬೀಳ್ತೈತ್ರಿ ಅದು?
ಈಗ ಅಣ್ಣ 16.5 16 ಕೊಡಾಕ್ತಾರಣ್ಣ, 17 ನಾವು ಹೊರಗೆ ಕೊಡಾತಿ. ಒಂದು ಸ್ವಲ್ಪ ಅದ್ರೊಳಗೆ ಉಸುಕ್ ಬರೋ ಸಮ ಸ್ಟಾಪ್ ಮಾಡೀವಿ ನಾವು.
ಅಂದರೆ ಸ್ವಲ್ಪ ಡ್ಯಾಮೇಜ್ ಬರೋದು,
ಡ್ಯಾಮೇಜ್ ಬರಕತ್ತೈತೆ. ಈಗ ಏನು ಮಾಡಕತ್ತಾರ ಅವರು, ವೇಟ್ ಬರವತ್ತಂದು ಉಸುಕ್ ಕತ್ತಾರ.
ಹ್ಞೂ ಹ್ಞೂ.
ಉಸುಕ್ ಸಂಬಂಧ ನಾವು ರೈತರಿಗೆ ಒಂದು ಚೀಲಿಗೆ 6-7 ಕೆಜಿ ಉಸುಕ್ ಕೊಟ್ಟರೆ ರೈತರು ಯಾರು ಗಪ್ಪಿರ್ತಾರೆ?
ಹಾಂ ಹಾಂ, ಸಮಸ್ಯೆ ಆಗ್ಬಿಡ್ತದೆ.
ಸಮಸ್ಯೆ ಆಗ್ಬಿಡ್ತೈತೆ. ಅದಕ್ಕಾಗಿ ನಾವು ಯಾರೂ ತೊಳತ್ತಿಲ್ಲ. ನಮ್ಮ ಏಜೆಂಟ್ರು ಯಾರು ಎಲ್ಲ ನಮ್ಮ ಸುತ್ತಮುತ್ತ ನಮ್ಮ ಎಲ್ಲ ನಮ್ಮ ದೋಸ್ತರೆಲ್ಲ ನಾವು ಮಾಡೋದಂದೇ ಮಾಡೋರೆಲ್ಲ ಅದಕ್ಕೆ ತೊಳ್ತಾ ಇಲ್ಲ.
ಹಾಂ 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 ಹಾಂ. ಈ ಮರಿಗಳನ್ನ ಇಲ್ಲಿ ಬಿಡ್ತೀರೇನ್ರಿ?
ಹಾಂ, ಇಲ್ಲಿ 9-10 ಗಂಟೆ ಕಣ, ಇಲ್ಲಿ 5 ಗಂಟೆ ತನಕ ಇಲ್ಲೇ ಇರ್ತಾವೆ.
ಇಲ್ಲೇ ಬಿಸಿಲಿಗೆ ಇರುತ್ತಲ್ಲ?
ಬ್ಯಾಚ್ ಮರಿ. ಹಾಂ, ಬಿಸಿಲಿದ್ರೆ ಎಷ್ಟಿದ್ರೆ ಸಾಕಣ, ಸಾಕು.
ಸಾಕು ಹಾಂ ಹಾಂ ಹಾಂ.
ನ್ಯಾಚುರಲ್ ಅಗ್ದಿ ಆರಾಮಾಗಿ ಮಕ್ಕೋಬೇಕ ನಾವು.
ಹೌದು ಹೌದು. ಓಕೆ ಅಣ್ಣ, ಲಾಸ್ಟ್ ಒಂದು ಮಾತು, ಈ ಹೊಸದಾಗಿ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಅಣ್ಣ, ನಾನು ಮಾಡ್ರಿ, ಜವಾಬ್ದಾರಿಯಾಗಿ ಮಾಡ್ರಿ. ಏನೋ ನಾನು ರಾಕೈತಿ ಎಲ್ಲಿಯೋ ತಾನೇ ಹಾಕಿನಿ ಬಿಟ್ಟು ಹೋದ್ನಿ ಮಾಡಬೇಡ್ರಿ. ಸುತ್ತ ಮುಂದೆ ನಿಂತು ಮೇಷಿ ಏನಾಗತೈತಿ ಏನಿಲ್ಲ, ಮರಿ ಫುಡ್ ತಿಂದ್ರೂ ಹೆಚ್ಚಾದ್ರೂ ಅಣ್ಣ ಮರಿ ಮೇವು ತಿನ್ಕೋತನ ಸಾಯ್ತಾವ.
ಹೆಂಗ್ರಿ?
ಗೊತ್ತಾಗೋದಿಲ್ಲ.
ಹಾಂ ಹಾಂ ಹಾಂ.
ಅಂದ್ರೆ ಫುಡ್ ಹೆಚ್ಚಾಗಿರ್ತೈತಿ. ಈಗ ಏನೋ ಒಂದು ಮೊಸರು ಹೆಚ್ಚು ತಿನ್ನಿಸಿದ್ವಿ ತಿಳ್ಕೊರಿ, ನಾವು ತಿನ್ನಿಸಿದ್ಕೊಂಡು ಗೊತ್ತಾಗೋದಿಲ್ಲ ರೈತರಿಗೆ, ಗೊತ್ತಾಗೋದಿಲ್ಲ. ಕಬಕ್ಕನ ಅಲ್ಲೇ ಇರ್ತೈತಿ, ಒಂದು ಸ್ವಲ್ಪ ಎದರ ತೊಡೋ ಮಾಡ್ತಿರ್ತೈತಿ, ಆದ್ರೂ ಮೇವು ತಿನ್ನಕ್ಕೆ ಓಡಾಡ್ತಿರ್ತೈತಿ, ಅದು ಗೊತ್ತಾಗಂಗಿಲ್ಲ.
ಹಾಂ ಹಾಂ ಹಾಂ.
ಬರೀ 2-2.5 ತಾಸು ಟೈಮಿಗಾಗ ಮರಿ ಫೇಲ್ ಆಗ್ತೈತಿ.
ಹಾಂ ಹಾಂ.
ಅದನ್ನ ಅಂಥವೆಲ್ಲ ಕಾಳಜಿ ಮಾಡ್ರಿ. ಕಾಳಜಿ ಮಾಡ್ಕೊಂಡ್ರೆ ಆರಾಮ್. ಒಂದು 10 ಮರಿ ಸಾಕೊಂಡ್ರೆ ತಿಂಗಳ ಒಂದು 10,000. ಏನೋ ಇವು ಹೇಳ್ತಾರಲ್ಲ ಆ ಕಡೆ ಈ ಕಡೆ ಹೋಗಿ ಮಂಡು ಹುಡುಗರು ತಿರ್ಗಾಡೋರಿಗೆ ಹೇಳ್ತೇನೆ ನಾನು. ನಮ್ಮ ವಯಸ್ಸಿನ ಹುಡುಗರು ಈಗ ಯಾರೂ ದಂಧೆ ಮಾಡ್ತಾಯಿಲ್ಲ, ಒಟ್ಟು ಆರಾಮ್ ಕೈಯಾಗ ಒಂದು ಬೈಕ್ ಆರಾಮ್ ತಿರ್ಗಾಡ್ತಾರಲ್ಲ, ಅಂಥವ್ರಿಗೆ ಒಂದು ಮಾತು ಹೇಳ್ತನು, ದುಡೀರಿ, ದುಡಿದ್ರನ್ನ ಎಲ್ಲ ಐತಿ. ಯಾರು ಅಣ್ತಮ್ರ ಅದಾರು ಯಾರು ಅದಾರು ಯಾರೂ ಇಲ್ಲ, ನಿಮ್ಮ ಮತ್ತೆ ಕಿದ್ರನ್ನ ಎಲ್ಲ ಬರ್ತಾರೆ, ಇರ್ಲಿಕ್ಕೆ ಯಾರೂ ಬರೋದಿಲ್ಲ.
ಅನುಭವ ಆಗೈತಿ.
ಹಾಂ, ಅನುಭವ ರಗಡಾಗೈತಿ. ಹಾಂ, ನಿನ್ನ ಹತ್ತಕ್ಕೆ 10 ರೂಪಾಯಿ ಇದ್ರನ್ನ ಹನುಮಂತ ಇಲ್ಲಿಕ್ಕೆ ಯಾವ ತುಣಿ ಮಗ ಬಿಡ, ಅವೇನು ಮಾಡ್ತಾನೆ ನಡ್ಸು ಮಗ ಅಂತಾರೆ, ಹಿಂಗೆ ಬೈತಾರೆ.
ಹೌದು.
ನಿನ್ನ ತೆಕ್ಕಿದ್ರನ್ನ ಹನುಮಂತ, ಹನುಮಂತನ ತೆಕ್ಕ ಏನಿರ್ಲಿಕ್ಕೆ ಏನೂ ಇಲ್ಲ. ದುಡಿಬೇಕು. ನಾವು ವಯಸ್ಸಿನ ಹುಡುಗರಿಗೆ ಹೇಳೋದು ಅದ, ದುಡೀರಿ, ಚಲೋ ಇರ್ರಿ, ಅವ್ವಪ್ಪನ ಚಲೋ ನೋಡ್ಕೊರಿ, ಇದು ಅಷ್ಟೇ. ನಮ್ಮಲ್ಲಿ ಎಲ್ಲ ಬರ್ತಾರಲ್ಲ, ಫೀಡ್ ಒಯ್ಯೋರಾಗಲಿ ಹೊಟ್ಟು ಒಯ್ಯೋರಾಗಲಿ, ಏನೋ ಒಂದು ಮರಿಗೆ ಆರಾಮ್ ತಪ್ಪಾಕತ್ರ ನಾ ಹೇಳೋದು ನನಗೆ ತಿಳಿದಷ್ಟು ನಾ ಏನು ಡಾಕ್ಟರ್ ಅಲ್ಲ ಏನಲ್ಲ, ನನಗೆ ಇದು ಡಾಕ್ಟರ್ಕಿಂತನೂ ಇದ್ರೊಳಗೆ ಏನು ದುಡಿತಾರಲ್ಲ ಅವ್ರಿಗೆ ಅನುಭವ ಹೆಚ್ಚಿರ್ತೈತೆ ರೀ. ಡಾಕ್ಟರ್ಗಳಕ್ಕಿಂತನೂ ಹೆಚ್ಚು ನಮಗೆ ಅನುಭವ ಇರ್ತೈತಿ.
ಹೌದು.
ನಮಗೆ ತಿಳಿದೇನ ಬಂದ ಕುಣ ಬಿಸಿನೀರು ಕುಡಿಸ್ಕೋರಿ, ಒಂದು ಸ್ವಲ್ಪ ಮರಿ ಏರಿಯಾ ಚೇಂಜ್ ಆಗಿರ್ತಾವೆ. ಏನೋ ಒಂದು ಬಿಸಿನೀರು ಕುಡ್ಸೋಕೆ ನೆಗಡಿ, ನಾವು ಆಟೋಮೆಟಿಕ್ ಎಲ್ಲೋ ಹೋದ್ವಿ ಬೇರೆ ಕಡೆ, ಏರಿಯಾ ಚೇಂಜ್ ಆದ್ಕೊಂಡು ಅಲ್ಲಿ ನೀರು ಕುಡ್ಕೊಂಡು ನಮಗೆ ನೆಗಡಿ ಬರ್ತೈತಿ, ಜ್ವರ ಬರ್ತೈತಿ. ಆರಾಮ್ ನಮ್ಮಂಗವ ಅವಾಗ ಬಂದ್ ಕುಣ ಬಿಸಿನೀರು ಕುಡಿಸ್ಕೋರಿ, ಆರಾಮ ಬಂದ್ ಕೊಂಡು ನೆಗಡಿ ಬರಲ್ದಂಗೆ ನೋಡ್ಕೋರಿ, ಆರಾಮ್ ಜ್ವರ ಬರಂಗಿಲ್ಲ ತಾನ. ಒಂದು ನೆಗಡಿ ಬತ್ತ ಆರಾಮ್ ಜ್ವರ, ಮೊದ್ಲ ಜ್ವರ ಬರಕತ್ತೈತಿ, ಜ್ವರ ಬತ್ತ ಮರಿ ವೀಕ್ ಆಗಕತ್ತೈತಿ ಮೊದ್ಲು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಚಲೋದಂಗೆ ನೋಡ್ಕೊಳ್ರಿ. ಇನ್ನು ಔಷಧ ಬದಲು ಹೇಳ್ತೀನಿ, ಬಂದು ಕುಣ ಡಿವಾರ್ಮಿಂಗ್ ಮಾಡ್ಕೋರಿ. ಡಿವಾರ್ಮಿಂಗ್ ನಾವು ಹಾಕೋದು ಟಾನಿಕ್ ಪ್ರೋಟೋನ್ ಹಾಕೋತೀನಿ, ಬಿಟ್ರೆ ವಿಟಮಿನ್ 5 ಲೀಟ್ರಿಗೆ 1 ಲೀಟ್ರ್ ಮಿಕ್ಸ್ ಮಾಡ್ಕೊಂಡು ಹಾಕೋತೀನಿ ನಾನು.
ನಾ ಹಾಕೊಳ್ಳೋದು ಅಷ್ಟೇ. ಅಂದ್ಬಿಟ್ರೆ ಪೊಲಂಬ ಇಷ್ಟು ಹಾಕೋತೀನಿ ನೆಗಡಿ ಸಂಬಂಧ. ಇಷ್ಟು ಹಾಕೋತೀನಿ. ಇದ್ರ ಮ್ಯಾಗ ಮರಿ ನಮಗೆ ಚೆನ್ನಾಗಿ ಬರತ್ತಾವ, ಏನು ತೊಂದ್ರೆನೂ ಇಲ್ಲ.
ಏನು ತೊಂದರೆ ಇಲ್ಲ.
ನಾ ಮಾಡೋದು 2 ವರ್ಷ ಒಳಗಣ ಬರೀ 3 ಮರಿ ಎಕ್ಸ್ಪೈರ್ ಆಗ್ಯಾವ, ಸತ್ತದ ಮರಿ.
ಬರೀ 3?
3 ಮರಿ.
ಹಾಂ ಹಾಂ
ಯಾವ ಮರಿನೂ ಏನೋ 3 ಮರಿ ಆಗ್ಯಾವ.
3 ಮರಿ ಎಕ್ಸ್ಪೈರ್ ಆಗೈತೆ. ಓಕೆ ಹನುಮಂತಣ್ಣ.
ಅದು ಏನ ನನ್ನ ಕೈ ಮೀರಿ ನಾ ಇಲ್ಲದಾಗ ಆಗ್ಯಾವ.
ಹಾಂ ಹಾಂ
ನಾ ಇದ್ದಾಗ ಮನ್ಯಾಗಿದ್ದಾಗ ಯಾವಾಗ ಹೋಗಿ.
ಹಾಂ, ಈಗ ನಮ್ಮ ಸಬ್ಸ್ಕ್ರೈಬರ್ ಈಗ ನೀವು ವಿಡಿಯೋ ಮಾಡಿ ನಾನು ನೋಡಿರ್ತಾರ, ಈಗ ನಿಮ್ಮನ್ನ ಭೇಟಿ ಆಗ್ಬೇಕಂತಾರ, ಅವಾಗ ನೀವು ಹೆಂಗೆ ಮಾಡ್ತಾರೆ?
ಏನು ಫೋನ್ ಮುಖಾಂತರ ಮಾತಾಡ ನಡಿತೈತ್ರಿ. ಬಂದು ಭೇಟಿ ಆಗೋರು ಭೇಟಿ ಆಗಲ್ರಿ.
ನಿಮ್ಮ ಕಡೆ ಎಲ್ಲ ಫೀಡ್ ಎಲ್ಲ ತೊಗೊಳಕ್ ಬಂದ್ರು
ಬಂದು ಭೇಟಿ ಭೇಟಿ ಆಗತ್ತಾರ. ಈಗ ಎಲ್ಲರಿಗೂ ನಾನು ಯಾರ ಫೋನು ಎಬ್ಸಂಗಿಲ್ಲ, ಎಲ್ಲಾರ್ದು ಫೋನ್ ಎಬ್ಸ್ತೀನಿ ರೀ. ನನ್ನ ಹೊಟ್ಟಿನ ದಂಧೆನೂ ಐತ್ರಿ, ಎಲ್ಲ ಮಾತಾಡ್ತೀನಿ ರೀ. ಹಿಂಗಾಯ್ತನ ಅಂತ ಹಿಂಗೆ ಆಯ್ತು ಅಣ್ಣ, ಹಿಂಗೆ ಮಾಡ್ಕೋರಿ ಅಣ್ಣ ಅಂತ ಹೇಳ್ತೀನಿ ರೀ.
ಈಗ ನಿಮ್ಮ ಕಡೆ ಹೊಟ್ಟಾತು ಫೀಡ್ ಆತು ತೊಗೊಳೋರಿಗೆಲ್ಲ ನಿಮ್ದು ಸೊಲ್ಯೂಷನ್?
ಹಾಂ, ನಾವೆಲ್ಲ ನಮ್ಗೆ ಎಷ್ಟು ನನಗೆ ತಿಳಿದೈತ್ರಲ್ಲ ಅವ್ರು ಕೇಳ್ರೆ ಕೇಳ್ತಾರೆ, ಬಿಟ್ಟದ ಅವ್ರ ವಿಷಯ ರೀ. ನನಗೆ ಎಷ್ಟು ಹೇಳೋಕೆ ಕರ್ತವ್ಯ ಐತ್ರಲ್ಲ ಅಷ್ಟಾಗಿ ಹೇಳ್ತೀನಿ.
ನೀವು ಹೇಳ್ತೀರಿ. ಓಕೆ ಹನುಮಂತಣ್ಣ.